ಕನ್ನಡ ಜಾಣ ಜಾಣೆ ನಮಸ್ಕಾರ. ನಾವು ಗಾಂಧಿ ಸರಣಿಯನ್ನು ವಿಡಿಯೋ ಶುರು ಮಾಡಿದ್ವಿ. ಇದು ಮೂರನೇ ಕಂತಿಗೆ ನಿಮ್ಗೆಲ್ರಿಗೂ ಸ್ವಾಗತ. ನಾನು ಮೊನ್ನೆ ನಾವೆಲ್ಲಿ ನಿಲ್ಲಿಸಿದ್ವಿ ಅಂದರೆ, ಗಾಂಧೀಜಿ ಒಂದು ವರ್ಷದ ಮಟ್ಟಿಗೆ ಬಂದಿರ್ತಾರೆ, ಕೆಲಸ ಮುಗಿಯುತ್ತೆ, ಗಾಂಧೀಜಿಯವರ ಬೀಳ್ಕೊಡುಗೆ. ಆದರೆ ಇಲ್ಲೇನಪ್ಪ ಅಂದರೆ, ಗಾಂಧೀಜಿ ಬೀಳ್ಕೊಡುಗೆ ಸಮಾರಂಭ ಗಾಂಧೀಜಿ ಆರಂಭ ಆಗುತ್ತೆ, ದಕ್ಷಿಣ ಆಫ್ರಿಕಾದಲ್ಲಿ ಆರಂಭ ಆಗುತ್ತೆ. ನಿಮಗೆಲ್ಲ ಗೊತ್ತಿದೆ ಗಾಂಧಿ ಯಾಕೆ ಉಳ್ಕೊಂಡ್ರು, ಒಂದು ವರ್ಷಕ್ಕೆ ಬಂದಿದ್ದರು, 20 ವರ್ಷ ಯಾಕೆ ಉಳ್ಕೊಂಡ್ರು, ಪತ್ರಿಕೆ ಮಾಡಿದರು, ಆಶ್ರಮಗಳು ಕಟ್ಟಿದರು, ಏನೆಲ್ಲ ಹೋರಾಟ ಮಾಡಿದರು, ಎಲ್ಲವನ್ನು ಸಹ ಒಬ್ಬ 22, 23 ವರ್ಷದ ಹುಡುಗ ಹೆಂಗೆ ಅದಗೊಂಡ ಅನ್ನೋದನ್ನ ನಾವು ಈ ಗಾಂಧಿ ಕಥೆಯನ್ನು ಮುಂದುವರಿಸ್ತಾ ಹೋಗೋಣ. ವಿಜಯ್ ಅವರೇ, ನಿಮಗೆ ಮತ್ತೆ ಗಾಂಧಿ ಕಥೆಗೆ ಸ್ವಾಗತ. ಶುರು ಮಾಡೋಣ. ಸೊ ಈಗ ಗಾಂಧೀಜಿ ಒಂದು ವರ್ಷಕ್ಕೋಸ್ಕರ ಬಂದರು, ಕೆಲಸ ಮುಗೀತು, ಕೋರ್ಟಿಂದ ಹೊರಗಡೆ ತೀರ್ಮಾನ ಮಾಡ್ಕೊಂಡು ಅದೆಲ್ಲ ಹೇಳಿದ್ದೀವಿ. ಆದರೆ ಇಲ್ಲಿ ಗಾಂಧಿ ಆರಂಭ ಆಗುತ್ತೆ ದಕ್ಷಿಣ ಆಫ್ರಿಕಾ ಯಾತ್ರೆ, ಇಲ್ಲಿಂದ ಮತ್ತೆ ಹೆಂಗಾಗಿ ಉಂಟಾಯಿತು
ಅಲ್ಲ, ಅಂದರೆ ನಾವು ಹಿಂದಿನ ಎಪಿಸೋಡ್ಗೆ, ಆ್ಯಕ್ಚುಲಿ ಮೊದಲನೇ ಎಪಿಸೋಡ್ಗೆ ಆರಂಭ ಅಂತ ಟೈಟ್ಲ್ ಕೊಟ್ಟಿದ್ವಿ. ತುಂಬ ಜನ ಕೇಳ್ತಾ ಇದ್ರು, ನೀವು ಗಾಂಧಿ ಬಗ್ಗೆ ಹೇಳಬೇಕು ಅಂದರೆ ತುಂಬ ಶಿಸ್ತಾಗಿ ಹೇಳಬೇಕು.
ಅದು ನಾನು ಹೇಳ್ತಾ ಇದ್ದೆ. ನೆಕ್ಸ್ಟ್ ಅದು ಇದೊಂದು ಅಂದ್ಕೊಂಡೆ ನಾನು.
ಹೌದಾ? ಹೌದಾ?
ಕರೆಕ್ಟ್, ಹೇಳಿ ಹೇಳಿ.
ತುಂಬ ಸಾಂಪ್ರದಾಯಿಕವಾಗಿ ಮಾತಾಡಬೇಕು, ತುಂಬ ಗಂಭೀರವಾಗಿ ಮಾತಾಡ. ಆದರೆ ಗಾಂಧಿನೇ ರೌಡಿ ಒಂದು, ಆಮೇಲೆ ಹೋದ ಕಡೆ ಎಲ್ಲ ಗಲಾಟೆ ಮಾಡುತ್ತೆ ಈ ಅಪ್ಪ.
ಕರೆಕ್ಟ್,
ಹಂಗಾಗಿ ಯಾರಿಗೂ ಹೆದರದ ವ್ಯಕ್ತಿ ಅಲ್ಲ, ಮತ್ತು ತಾನು ಮಾಡದೇನೋ ಇರೋ ಪ್ರಯತ್ನಗಳೇ ಇಲ್ಲ. ಹಾಗಾಗಿ ನಾವು ಶಾಂತಿ ಕ್ರಾಂತಿ ಅಂತ ಏನಕ್ಕೆ ಹೆಸರು ಕೊಡಬೇಕು ಅಂತ ಅನ್ನಿಸ್ತು ಅಂದರೆ, ಶಾಂತಿನೂ ಇತ್ತು, ಶಾಂತಿ ಮೂಲಕ ಕ್ರಾಂತಿನೂ ಇತ್ತು.
ಹೌದು ಹೌದು,
ಹಂಗ ಆ ಕಾರಣಕ್ಕಾಗಿ ನಾವು ಈ ಮಾದರಿಯಲ್ಲೇ ನಾವು ಹೇಳಬೇಕು ಗಾಂಧಿಯನ್ನ ಅಂತ ಹೊರಟಿರುವುದು.
ನೀವು ಹೇಳಿದ ಕರೆಕ್ಟು. ತುಂಬ ಜನ ಕ್ರಾಂತಿ ಅಂದರೆ ಕೊಚ್ಚೋದು ಕೊಲ್ಲೋದು ಅಂತ ಅಂದ್ಕೊಂಡಿರ್ತಾರೆ.
ಹ್ಮ್
ಅದೆಲ್ಲ ಕ್ರಾಂತಿ. ಇಡೀ ಒಂದು ವ್ಯವಸ್ಥೆಯನ್ನು, ದೊಡ್ಡ ಸಾಮ್ರಾಜ್ಯಗಳನ್ನು ಅಥವಾ ಅಧಿಕಾರಶಾಹಿಗಳನ್ನು ಇವ್ರನ್ನ ಎದುರಾಕೊಳ್ಳೋದು ಅಂದರೆ ಒಂದು ಸ್ಥಾಪಿತ ಮೌಲ್ಯಗಳಿರ್ತಾವಲ್ಲ, ಇಡೀ ವ್ಯವಸ್ಥೆಯನ್ನು ಅದನ್ನು ಪ್ರಶ್ನೆ ಮಾಡೋದಿದೆಯಲ್ಲ, ಅದು ಬಹಳ ದೊಡ್ಡ ಗುಂಡಿಗೆ ಬೇಕು ಅದಕ್ಕೆ.
ಹ್ಮ್
ಅದು ಕ್ರಾಂತಿ.
ಈಗ ಗಾಂಧಿ ಯಾವ ಥರ ಕನ್ನಡ ಸಿನಿಮಾಗಳಿಗೆ ಇನ್ಸ್ಪೈರಿಂಗ್ ಅಂತ ಹೇಳ್ತೀರಿ ನೀವು? ಕನ್ನಡ ಸಿನಿಮಾದ ಯಾವುದೇ ಹೀರೋ ಓರಿಯೆಂಟೆಡ್ ಟೈಟ್ಲ್ ತಗೊಳ್ಳಿ, ಬಹದ್ದೂರ್ ಗಂಡು, ಗಾಂಧಿ ಬಹದ್ದೂರ್ ಗಂಡು, ದೇವತಾ ಮನುಷ್ಯ, ಗಾಂಧಿ ದೇವತಾ ಮನುಷ್ಯ, ಬಂಗಾರದ ಮನುಷ್ಯ, ಬಂಗಾರದ ಮನುಷ್ಯ,
ಹೌದು, ಖಂಡಿತ ಹೌದು, ದೇವತಾ ಮನುಷ್ಯ, ಹೌದು ಹೌದು,
ಜಯಸಿಂಹ, ಜಯಸಿಂಹ, ಸಾಹಸ ಸಿಂಹ, ಎಲ್ಲೋದ್ರೂ ಸಾಹಸ, ಜಗ ಮೆಚ್ಚಿದ ಮಗ, ಇಡೀ ಜಗನೇ ಮೆಚ್ಚಿತು.
ಜಯಸಿಂಹ, ಕರೆಕ್ಟ್, ಇಲ್ಲದು ಸಾಹಸ, ಕರೆಕ್ಟ್ ಕರೆಕ್ಟ್,
ನೀವು ಯಾವ ಸಂಪತ್ತಿಗೆ ಸವಾಲು, ಇಡೀ ಜಗತ್ತೇ ಕಂಡರಿಯದಂತಹ ಸಂಪತ್ತು ಈಸ್ಟ್ ಇಂಡಿಯಾ ಕಂಪ್ನಿಗೆ ಸವಾಲಾಗ್ತ ಅಲ್ವಾ?
ಹೌದು, ಕರೆಕ್ಟ್. ತಾಯಿಗೆ ತಕ್ಕ ಮಗ, ಭಾರತ ತಾಯಿಗೆ ತಕ್ಕ ಮಗ.
ತಾಯಿಗೆ ತಕ್ಕ ಮಗ.
ಕರೆಕ್ಟ್
ಹೀಗೆ ಗಾಂಧಿಯಲ್ಲಿ ಅಷ್ಟು ರೋಚಕವಾದ ಕಥೆಗಳಿವೆ. ಬಟ್ ನಮ್ಮವರು ಒಂದು ಗಾಂಧಿಯನ್ನು ಆನೆಸ್ಟಾಗಿ ಈ ಹಳೆ ಗಾಂಧಿವಾದಿಗಳು ಓದ್ಕೊಂಡಿಲ್ಲ.
ಕರೆಕ್ಟ್
ಯಾಕೆಂದ್ರೆ ಅವ್ರನ್ನೆಲ್ಲ ಮಾತಾಡ್ಸಿದ್ಮೇಲೆ ನಮ್ಗೆ ಅದ್ರ ಬಗ್ಗೆ ಖಾತ್ರಿ ಆಗುತ್ತೆ.
ಕರೆಕ್ಟ್ ಕರೆಕ್ಟ್. ತುಂಬ ಜನ ಏನಪ್ಪ ಅಂದರೆ ಗಾಂಧಿ ಟೋಪಿ ಹಾಕೊಂಡೆ ನಾನು, ಒಂದು ಜುಬ್ಬ ಹಾಕೊಂಡೆ, ಗಾಂಧಿವಾದಿ.
ಹ್ಮ್ ಹ್ಮ್ ಆದ್ರೆ ಗಾಂಧಿ ಎಂಥ ಕಾಮಿಡಿ ಇತ್ತು ಗಾಂಧಿಯಲ್ಲಿ, ಎಂಥ ರೊಮ್ಯಾನ್ಸ್ ಇತ್ತು.
ನವರಸಗಳು ಇತ್ತು.
ಎಂಥ ಕೀಟ್ಲೆ ಇತ್ತು, ಎಷ್ಟು ವಿಡಂಬನೆ, ಬೇರೆಯವ್ರನ್ನ ಆಡ್ಕೊಳ್ತಿದ್ದದು ಹೇಗೆ, ಮತ್ತು ಬೇರೆ ಬೇರೆ ಟೇಸ್ಟ್ಗಳಿದ್ವಲ್ಲ. ಒಂದು ಆಶ್ರಮ ಅಂತ ಹೇಳಿದ್ರೆ ಏನೇನೋ ಊಟದ ಎಕ್ಸ್ಪೆರಿಮೆಂಟ್ಗಳಾಗ್ಬೋದು, ಒಂದು ಪ್ರಾಣಿ ಸಾಕ್ಬೋದಾಗ್ಬೋದು, ಅವರ ಈ ನರ್ಸರಿ ಇದು ಮಾಡೋದು ಬೆಳೆಯೋದು ಇದೆಯಲ್ಲ, ಅವರ ತೋಟಗಾರಿಕೆ, ಆ ಎಕ್ಸ್ಪೆರಿಮೆಂಟ್ಗಳು ಎಷ್ಟೊಂದಿತ್ತು. ಇದು ಯಾವುದನ್ನೂ ಹೇಳದೆ ಇವರು ಅಹಿಂಸೆಯಿಂದ ಸ್ವತಂತ್ರ ಬಂತು, ಅಹಿಂಸೆಯಿಂದ ಸ್ವತಂತ್ರ, ಅಹಿಂಸೆಗಿಂತ ಅಹಿಂಸೆ ಅನ್ನುವ ಸ್ಟ್ರಾಟಜಿಯಿಂದ ಸ್ವತಂತ್ರ ಬಂದಿದ್ದು. ಅದಕ್ಕೆ ನಾವು ಯಾವಾಗಲೂ ಹೇಳೋದು, ಜಗತ್ತು ಕಂಡರಿಯದಂತಹ ಅತಿ ದೊಡ್ಡ ಸಾಮ್ರಾಜ್ಯವನ್ನು ಒಂದೇ ಒಂದು ಆಯುಧವೂ ಇಲ್ಲದೆ ಎದುರಿಸಿದಂತಹ ವ್ಯಕ್ತಿ ಗಾಂಧಿ ಅಂತ. Because ಅದು ತುಂಬ ಚೆನ್ನಾಗಿ ಹೇಳ್ತಾರೆ ಅದನ್ನು. That was the most dangerous weapon that this world has ever seen, that is called non violence. ಅತ್ಯಂತ ಅಪಾಯಕಾರಿಯಾದ ಅಸ್ತ್ರ ಅಂತೆ ನಾನ್ ವೈಲೆನ್ಸ್.
ಹೌದೌದು.
ಏನನ್ಸುತ್ತೆ ನಿಮಗೆ?
ಅಲ್ಲ, ಖಂಡಿತ. ಯಾಕೆಂದರೆ ನಿಮಗೆ ಗಲಾಟೆ ಮಾಡೋದು, ದೂರದಲ್ಲಿ ನಿಂತ್ಕೊಂಡು ಕಲ್ಲೆಸ್ತೋಡೋಗ್ಬಿಡೋದು ಬಹಳ ಸರಳ. ಅದು ನೀನು ಏನು ಬೇಕಾದ್ರೂ ಮಾಡೋ, ನಾನು ಧೈರ್ಯ ನಿಂತ್ಕೋತೀನಿ.
ಹ್ಮ್
ಅದು ಮುಂದಿನ ಕತೆ ಬರುತ್ತೆ.
ಹ್ಮ್
ಕಲ್ಕತ್ತಾ ಹಿಂದೂ ಮುಸ್ಲಿಂ ಗಲಾಟೆ ಎಲ್ಲ ಹೇಳ್ತಾರೆ, ನೀನು ಇಳಿಬೇಡ ಕಾರಿಂದ, ನೀನು ಬೇಕಾಗಿಲ್ಲ ನಿನ್ನ ಶಾಂತಿಯಿಂದ, ಅದು ಏನು ಮಾಡ್ತಿ ಮಾಡಿ, ದೊಣ್ಣೆ ಕತ್ತಿ ಎರಡು ಹಿಂದೂ ಮುಸ್ಲಿಂ ಎರಡು ಮತಾಂಧರು ನಿಂತ್ಕೊಂಡಿರ್ತಾರೆ.
ಹ್ಮ್ ಹ್ಮ್
ಗಾಂಧಿ ಧೈರ್ಯ ಕೆಳಗಿಳಿತಾನಲ್ಲ, ಎಷ್ಟು ಜನಕ್ಕೆ ಧೈರ್ಯ ಮೀಟ್ರ್ ಅಂತಾರಲ್ಲ ನಮ್ಮ ನಾಡು ಭಾಷೆಯಲ್ಲಿ, ಎಷ್ಟು ಜನಕ್ಕಿದೆ ಮೀಟ್ರು?
ಹೌದು ಹೌದು. ಗಾಂಧಿ ಇದರಲ್ಲಿ ಒಂದು ಅಟ್ರಾಕ್ಷನ್ ಏನಂತ ಹೇಳಿದ್ರೆ, ಇವ್ರ ವಂಶವೇ ಆಟ. ಇವತ್ತಿಗೂ ಗುಜರಾತ್ ಕಡೆ ಕಾಬಾ ಮತ್ಕರ್ ಅಂತ ಹೇಳ್ತಾರೆ.
ಹ್ಞೂ
ಕಾಬಾ ಮತ್ಕರ್ ಅಂದ್ರೆ ನೀನು ಕಾಬಾ ಗಾಂಧಿ ಥರ ಆಡಬೇಡ ಅಂತ.
ಹ್ಞೂ ಅಂತ ಹಠ ಮಾಡಬೇಡ ಅಂತ.
ಹಠ ಮಾಡ್ತಾ ಇದ್ರೆ, ಮಕ್ಳು ಹಠ ಮಾಡ್ತಾ ಇದ್ರೆ ಕಾಬಾ ಮತ್ಕರ್ ಅಂತಾರೆ. ಅಂಥವನ ಮಗ ಗಾಂಧಿ.
ಅಲ್ಲ, ಲಂಕೇಶ್ ಒಂದು ಕಡೆ ಕರೀತಾರೆ ಹಠವಾದಿ ಮುದುಕ ಅಂತ ಹೇಳ್ಬಿಟ್ಟು, ಮುಂದೆ ಗೊತ್ತಾಗತ್ತೆ ಅದು.
ಮತ್ತೆ ಅವ್ರ ಅಪ್ಪನೂ ಹಠವಾದಿ ಮುದುಕ. ಈಗ ಅವ್ರ ಅಪ್ಪನ ಹೆಸರಲ್ಲ ಇದೇ ಇದೆ, ನೀನು ಈಗ ಮೈಸೂರು ಮಹಾರಾಜನ ನೀನು ಅಂತಾರಲ್ಲ, ಅದು ಶ್ರೀಮಂತಿಗೆ ಒಂದು ಪ್ರತಿರೂಪ.
ಹೌದು. ಹ್ಞೂ ಹೌದು
ಹಂಗೆ ಹಠಕ್ಕೆ ಗಾಂಧಿ ವಂಶನೇ ಅಲ್ಲಿ ಗುಜರಾತಲ್ಲಿ ಪ್ರತಿರೂಪ, ಕಾಬಾ ಮತ್ಕರ್ ಅಂತ ಹೇಳ್ತಾರಂತೆ.
ಹೌದು. ನೀವು ಹೇಳ್ದಂಗೆ ಇಂಥ ಗಾಂಧಿನ ಹಠದ ಗಾಂಧಿ, ಒಂದು ರೀತಿ ಪ್ರಚಾರ ಪ್ರಿಯನೂ ಗಾಂಧಿ.
ಹ್ಮ್ ಹ್ಮ್
ಇದೇ ಲಂಕೇಶ್ ಹೇಳ್ತಾರೆ, ಗಾಂಧಿಗೆ ಬರೀ ನಮ್ಮ ನ್ಯಾಷನಲ್ ಪತ್ರಿಕೆಗಳು ಬರೆದ್ರಾಗಲ್ಲ, ಇಂಟರ್ನ್ಯಾಷನಲ್ ಮೀಡಿಯಾಗಳೇ ಬರೀಬೇಕು ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್ ಬರಿಬೇಕಿತ್ತು. ಹ್ಮ್
ಪ್ರಚಾರ ಪ್ರಿಯ ಗಾಂಧಿ, ಮತ್ತು ನೀವು ಹೇಳ್ದಂಗೆ ತಮಾಷೆಯ ಗುಣದ ಇಷ್ಟು ಈ ಥರ ಗಾಂಧಿಯನ್ನೊಬ್ಬ ಸರಳವಾಗಿ ನಮ್ಮಂತ ನಿಮ್ಮಂತ ಸಾಮಾನ್ಯ.
ಹ್ಮ್ ಆಮೇಲೆ ಎಲ್ಲದಕ್ಕಿಂತನೂ ಈ ಬಹುರೂಪಿ ಗಾಂಧಿಯಲ್ಲೇ ಈ ಎಪಿಸೋಡ್ನಲ್ಲಿ ನಾವು ಇದ್ರ ಉದ್ದೇಶಪೂರ್ವಕವಾಗಿ ನಾವು ಚಕ್ರವ್ಯೂಹ ಅಂತ ಈ ಎಪಿಸೋಡ್ನ ಏನಕ್ಕೆ ಅಂತ ಹೇಳಿದ್ರೆ, ಲಾಯರ್ಗಳಿಗೆ ನೋಡಿ ಸರ್, ತುಂಬ ಕಲಿಬೇಕಾಗಿರೋದು ನಾವು ಗಾಂಧಿಯಿಂದ ಏನೇನೋ ಪಾಠಗಳಿವೆ.
ಹ್ಞೂ
ಒಬ್ಬ ಲಾಯರ್ ಅಂತೂ ಗಾಂಧಿಯಿಂದ ಕಲಿಯುವ ಪಾಠ ಬಹಳ ಇದೆ. ಬಹಳಷ್ಟು ಜನ ಹೇಳ್ತಾರೆ, ನೀವು ಎಷ್ಟೊಂದು ಜನ ನ್ಯಾಯಾಧೀಶರ ಹತ್ರ ಎಲ್ಲ ಮಾತಾಡಿದ್ದೀರ, ಭಾಷೆ ಎನ್ನುವುದು ಒಬ್ಬ ವಕೀಲನಿಗೆ ಎಷ್ಟು ಮುಖ್ಯ.
ಹೌದು ಹೌದು,
ಇದನ್ನ ಗಾಂಧಿ ಹತ್ರ ಕಲಿಬೇಕು.
ಕರೆಕ್ಟ್.
ಅವನು ಎಷ್ಟರ ಮಟ್ಟಿಗೆ ಒಂದು ಪತ್ರವನ್ನು ಕನ್ಸ್ಟ್ರಕ್ಟ್ ಮಾಡ್ತಿದ್ದ ಆ ಯುವಕ, ಅಂದರೆ 22-23 ವರ್ಷದ ಯುವಕ. ಈಗ ನಾವು ಇವತ್ತು ಡಿಸ್ಕಸ್ ಮಾಡುವ ಆ ಪತ್ರ ಇದೆಯಲ್ಲ, ರೋಮಾಂಚನ ಹೋಗುತ್ತೆ.
ನೋಡಿ,
ಆ ಪತ್ರ ಇಡೀ ಚಕ್ರವ್ಯೂಹದ ರಚನೆ ಥರ ಇರ್ತಿತ್ತು.
ಕರೆಕ್ಟ್.
ಆರಂಭದಲ್ಲಿ ನೀವು ನಮ್ಗೆ ಇದನ್ನೆಲ್ಲ ಮಾಡಿಕೊಡ್ತಾ ಇದ್ದೀರಿ, ನಮಸ್ಕಾರ, ರೆಸ್ಪೆಕ್ಟೆಡ್ ಅಂತ ಹೇಳ್ತಾ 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 ಅವ್ರಿಗೇ ಗೊತ್ತಿಲ್ಲದ ಹಾಗೆ ಕೊನೆಯ ಪ್ಯಾರಾಗ್ರಾಫ್ ಬರುವಷ್ಟರಲ್ಲಿ ಪಾಠ ಹೇಳುವ ಗುರುವಿನ ಹಾಗೆ ಆಗ್ಬಿಡ್ತಿದ್ದ ಗಾಂಧಿ.
ಅದೇ ನಾವು ಏನು ಮಾಡಬೇಕು ಅಂದರೆ ಸರ್, ಪ್ರತಿ gandhi ಕತೆ ಹೇಳ್ಬೇಕಾದ್ರೆ ಆತ ವಯಸ್ಸು ಹೇಳ್ತಾ ಹೋಗ್ಬೇಕು.
ಹೌದು.
ನಾವೀಗ ಮಾತಾಡ್ತೀವಿ, ನೀವು ಹೇಳಿದ್ರಲ್ಲ ಪತ್ರದ್ದು, ಗಾಂಧಿಗೆ 23 ವರ್ಷ, ಆ ಮೆಚುರಿಟಿ ಹಿಂಗೆ ಬಂತದೆ.
ಹ್ಮ್ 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 ಹ್ಮ್
ನಾನು ಕೇಳಬೇಕಂದ್ರೆ ಸರ್, ಇವಾಗ ನಮ್ಗೆ ಅನ್ಸಿದ್ದು ಎಲ್ರಿಗೂ ಗೊತ್ತಿರೋದೇನಪ್ಪ ಅಂದರೆ, ವಿವೇಕಾನಂದರು ಅಮೇರಿಕಾದಲ್ಲಿ ಭಾಷಣ ಮಾಡಿದ್ರು, ಹಿಂದೂ ಧರ್ಮ ಎತ್ತಿದ್ರು ಅಂತ ಮಾತಾಡ್ತೀವಲ್ಲ, ಹಂಗೆ ಅದೊಂದು ಹೆಂಗೆ ಇಟ್ಕೊಂಡಿದ್ದಾರೋ, ಈಗ ಗಾಂಧಿನ ರೈಲಿಂದ ತಳ್ಳಿದ್ರು ಅವಮಾನ ಆಯ್ತು ಅಷ್ಟೇ ಅನ್ಕೊಂತಾರೆ.
ಹ್ಮ್ ಹ್ಮ್
ಇಲ್ಲ, ಭಾಳ ಹಂತ ಹಂತದಲ್ಲಿ ಅವಮಾನ ಆಗಿರುತ್ತೆ. ಇದು ಸಾರ್ವಜನಿಕವಾಗಿ ಒಬ್ಬ ಗಾಂಧಿ ಯಾರೋ ಒಬ್ಬ ಬೇರೆ ಭಾರತದಿಂದ ಬಂದಿರ್ತಾನೆ, ಅವಮಾನ ಆಗುತ್ತೆ. ಆದರೆ ಅವನ ವೃತ್ತಿಗೆ ಸಂಬಂಧ, ಗಾಂಧಿ ವೃತ್ತಿ ವಕೀಲರ ವೃತ್ತಿ, ಕೋರ್ಟಲ್ಲಿ ಗಾಂಧಿಗೆ ಏನು ಅವಮಾನ ಆಯ್ತು?
ಹ್ಮ್ ಸರ್, ಒಂದು ಹಿಂದಿನ ಎಪಿಸೋಡಲ್ಲಿ ಒಂದು ಇನ್ಸಿಡೆಂಟ್ ಹೇಳಿದ್ದೀವಿ. ಏನಂದರೆ ಅವ್ರಿಗೆ ಗುಜರಾತಿ ಪೇಟವನ್ನು ತೆಗೆಯುವಂತಹ ಇನ್ಸಿಡೆಂಟ್. ನೋಡಿ, ಕಭಿ ಕಭಿ ಗಲಾ ಟ್ರೈನ್ ಬಿ ಸಹಿ ಜಗ ಪਹੁಂಚಾ ದೇತಿ ಅಂತ ಹೇಳ್ತಾರೆ. ಅಂದರೆ ತಪ್ಪು ಟ್ರೈನ್ ಹಿಡಿದ್ರೂ ಒಳ್ಳೆ ನಿಜವಾದ ಸ್ಟೇಷನ್ಗೆ ನಾವು ಎಲ್ಲಿಗೆ ಹೋಗ್ಬೇಕು ಅಲ್ಲಿಗೆ ತಲುಪಿಸ್ಬಿಡ್ತಾವಂತೆ ಒಂದೊಂದ್ಸಲ ಅರ್ಜೆಂಟಲ್ಲಿ.
ಹ್ಞೂ ಒಂದೊಂದ್ಸಲ.
ಆ ಥರ ಗಾಂಧಿಗಾಯಿತು. ಅವತ್ತೇನಾರು ಆತ ಪೇಟ ತೆಗೀರಿ ಅಂತ ಹಠ ಮಾಡದೇ ಇದ್ದಿದ್ರೆ ಗಾಂಧಿ ಅಲ್ಲಿಂದ ಬೇಜಾರು ಮಾಡ್ಕೊಂಡು ಕೋರ್ಟಿಂದ ಹೊರಗೆ ಹೋಗ್ತಿರ್ಲಿಲ್ಲ. ಆ ಘಟನೆ ನಡೆದಿರಲಿಲ್ಲ ಅಂದಿದ್ರೆ ಅದು ಪತ್ರಿಕೆಯಲ್ಲಿ ಬರ್ತಿರ್ಲಿಲ್ಲ.
ಹ್ಞೂ
ಈ ಹೋಲ್ ಘಟನೆ ಒಂದು ಪತ್ರಿಕೆಯಲ್ಲಿ ಬರುತ್ತೆ.
ಹ್ಞೂ
ಈ ಪತ್ರಿಕೆಯಲ್ಲಿ ಬಂದಾಗ ಗಾಂಧಿನ ತೆಗೆದು ಈ ಥರ ಒಬ್ಬ, ಅದು ನೋಡಿ ಅವರು ಎಷ್ಟು ಕ್ರಿಯೇಟಿವ್ ಜನಗಳು, ಎಷ್ಟು ಸಣ್ಣತನನೂ ಇರ್ತದೆ ಅನ್ನೋದು.
ಅಂದರೆ ಗಾಂಧಿ ಪೇಟ ತಕ್ಷಿದ್ದು
ಇಂಗ್ಲೆಂಡ್ ಅವರು ಅನ್ವೆಲ್ಕಮ್ಡ್ ಗೆಸ್ಟ್ ಅಂತ ಒಂದು ಆರ್ಟಿಕಲ್ ಬರೆದಿರ್ತಾರೆ.
ಹ್ಞೂ
ಅಂದರೆ ನಾವು ಸ್ವಾಗತಿಸದೇ ಇರುವ ಒಬ್ಬ ಅತಿಥಿ ಬಂದ್ಬಿಟ್ಟಿದ್ದಾನೆ ದಕ್ಷಿಣ ಆಫ್ರಿಕಾಕ್ಕೆ, ಹಂಗೆ
ಮತ್ತು ಸರ್ವಜ್ಞವರು ಹೇಳ್ತಾರಲ್ಲ, ಕರೆಯದೇ ಬರುವನ್ನ ಕರೆದು ಕೆರೆದಲ್ಲಿ ನೋಡಿ ಸರ್ವಜ್ಞ ಅನ್ನಂಗೆ.
ಆ ಥರ ಅದೇ ಥರ ಟ್ರೀಟ್ ಮಾಡಿ ಒಂದು ಆರ್ಟಿಕಲ್ ಬರ್ತಿರ್ತಾರೆ. ಗಾಂಧಿಗೆ ಗೊತ್ತಾಗುತ್ತೆ, ಓಹೋ ಸಾಹೇಬರು ನಮ್ಮ ಬಗ್ಗೆ ಒಂದು ಲೆಟರ್ ಬರ್ದವ್ರೆ, ಅಂದರೆ ಒಂದು ಆರ್ಟಿಕಲ್ ಬರ್ದವ್ರೆ ಅಂತ. ಗಾಂಧಿ ಏನು ಮಾಡ್ತಾರೆ, ಅದರಲ್ಲಿರುವ ಎಲ್ಲ ಟೆಕ್ನಿಕಲ್ ಡೀಟೇಲ್ಸನ್ನು ಇವರು ಪೋಸ್ಟ್ ಮಾರ್ಟಮ್ ಮಾಡ್ತಾರೆ.
ಹ್ಞೂ
ಇಲ್ಲಿಂದ ಗಾಂಧಿಯನ್ನು ಅವರು ಕೆಣಕದ್ದು ಒಂದು ಅವತ್ತು ಪೇಟ ತೆಗೆದದ್ದು ಗಾಂಧಿ, ಪೆನ್ ಹಿಡಿದದ್ದು ಗಾಂಧಿ.
ಹಾಗೆ. ಹ್ಞೂ
ಆಯಿತಾ? ಒಂದು ಈಗ ಹ್ಯಾಟ್ ಹಾಕುವುದು ನಿಮಗೆ ಗೌರವ ಸೂಚಿಸುವುದು ಇಂಗ್ಲೆಂಡಲ್ಲಿ. ಮತ್ತು ಇದೇ ಪೇಟವನ್ನು ನಾನು ಇಂಗ್ಲೆಂಡ್ನಲ್ಲೂ ಸಹ ಬಳಸಿದ್ದೀನಿ, ಆಗ ಇದನ್ನು ಗೌರವ ಅಂತ ಸೂಚಿಸಿದ್ದಾರೆ. ಅಷ್ಟೇ ಏಕೆ, ಬಾಂಬೆ ಕೋರ್ಟಲ್ಲಿ ನಾನು ಈ ಪೇಟ ಹಾಕಂಡೆ ವಾದ ಮಾಡಿದ್ದೀನಿ, ಅದು ನಿಮ್ಮ ಕಾನೂನುಗಳಿರುವ ಕೋರ್ಟೆ.
ಅಂದರೆ ಎಲ್ಲ ಕಡೆ ಅವರೇ ಆಡಳಿತ ಮಾಡ್ತಿದ್ರಲ್ವ ಭಾರತದಲ್ಲಿ.
ಹಾಂ, ಅಲ್ಲೆರಡು ಕಡೆ ಗೌರವ ಅಂತ ನೀವು ಪರಿಗಣಿಸುವುದನ್ನು ಇಲ್ಲೇನಕ್ಕೆ ನೀವು ಅಗೌರವ ಅಂತ ಮಾಡ್ತಾ ಇದ್ದೀರಾ? ಹಂಗಿದ ಮೇಲೆ ನಿಮ್ಮ ಕಾನೂನನ್ನು ನೀವೇ ಗೌರವಿಸ್ತಾ ಇದ್ದೀರಾ ಅಂತ.
ಹೌದು.
ಈ ಹೊರಗಡೆ ದೇಶಗಳಲ್ಲಿ ಇರ್ತಾರಲ್ಲ ಬ್ರಿಟನ್ಸು, ಅವರೇನಾದ್ರೂ ಬ್ರಿಟನಲ್ಲಿ ನಡೀತಾ ಇರುವ ಪ್ರೊಸೀಜರ್ಗಳನ್ನು ಬ್ರೇಕ್ ಮಾಡಿಬಿಟ್ರೆ ಇಲ್ಲಿ ಫೀಸ್ ಹೊಟ್ಟೋಗೋದು ಅವ್ರಿಗೆ.
ಹ್ಞೂ ಹ್ಞೂ
ಅಯ್ಯಯ್ಯೋ ಅಲ್ಲಿ ಅವ್ರು ಏನನ್ಬಿಡ್ತಾರೆ ಅಂತ, ಅದು ಹೆಡ್ ಆಫೀಸ್ ಇದ್ದಂಗಲ್ವಾ ಅದು.
ಹೌದು ಹೌದು ಹೌದು.
ಗಾಂಧಿನ ಕೆಣಕಿದ್ರೆ ಉತ್ತರ ಹಿಂಗಿರುತ್ತೆ.
ಅಂದರೆ ಪ್ರಶ್ನೆಲೇ ನೀವು ಪ್ರಶ್ನೆ ಕೇಳೋದ್ರಲ್ಲೇ ಉತ್ತರ ಹುಡುಕಿ ಕೊಡ್ತಾ ಇದ್ದ, ನೋಡಪ್ಪ ಹಿಂಗಿದೆ ಅಂತ.
ಹ್ಞೂ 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 ಹೌದು.
ನೀವೇ ಮಾಡಿದ ಕಾನೂನು ನೀವು ಬ್ರೇಕ್ ಮಾಡ್ತಾ ಇದ್ದೀರ, ಅವ್ರೇನು ಮಾಡೋಕ್ಕಾಗಲ್ಲ ಅವಾಗ.
ಹ್ಞೂ ಈ ಥರ ಉತ್ತರ ಕೊಟ್ಟ ಮೇಲೆ ಅವ್ರಿಗೆ ಅಂದರೆ ಅದು ಫಸ್ಟ್ ಸೆನ್ಸು ಗಾಂಧಿಯ ಪತ್ರದ ರಚನೆಗಳಿರ್ತಾವಲ್ಲ ಅದು ಹೇಗಿರ್ತಿತ್ತು ಅಂತ. ಸೊ ಎರಡನೇ ಇನ್ಸಿಡೆಂಟು ಒಂದು ತುಂಬ ಫೇಮಸ್ ಆದ ಆರ್ಟಿಕಲ್ ಅದು. ಈ ಆರ್ಟಿಕಲ್ಗಳನ್ನೇ ನಾವು ಗಮನಿಸ್ತಾ ಹೋದರೆ ಗಾಂಧಿಗೆ ಭಾಷೆಯನ್ನು ಹೇಗೆ ಬಳಸ್ಕೊಳ್ತಿದ್ರು ಮತ್ತು ಆ ಸಂದರ್ಭಗಳನ್ನು ಹೇಗೆ ಬಳಸ್ಕೊಳ್ತಿದ್ರು ಅಂತ ಸುದೀರ್ಘವಾದ 20 ಪೇಜು 30 ಪೇಜಿನ ಪತ್ರಗಳಿವೆ. ನೆಕ್ಸ್ಟು ನಟಾಲ್ ಕೌನ್ಸಿಲ್ಲು, ಟ್ರಾನ್ಸ್ವಾಲು, ಅವ್ರಿಗೆಲ್ಲ ಲೆಜಿಸ್ಲೇಟರ್ಗಳಿಗೆಲ್ಲ ಇವರು ಪತ್ರಗಳನ್ನು ಬರೀತಾರೆ. ಯಾವುದು ಇಗ್ನೋರ್ ಮಾಡೋಕ್ಕಾಗೋದಿಲ್ಲ, ಆ ಥರ ಇರ್ತವೆ ಪತ್ರಗಳು, ಅಷ್ಟು ವಿಷಯಗಳಿರ್ತವೆ ಅದರಲ್ಲಿ. ಈ ಎರಡನೇ ಪತ್ರ ಯಾವುದು ಅಂತ ಹೇಳಿದ್ರೆ, ಒಬ್ಬ ಪಿಳ್ಳೆ ಅನ್ನುವಂತಹ ಒಬ್ಬ
ತಮಿಳ್ನಾಡು ಮೂಲದವನು.
ಮೂಲದ ಒಬ್ಬ ವ್ಯಕ್ತಿಯನ್ನು ಅವರು ಫುಟ್ಪಾತಿಂದ ತಳ್ಳಿಬಿಟ್ಟಿರ್ತಾರೆ. ಗಾಂಧಿ ಯಾವಾಗ ಉಳ್ಕೊಬೇಕು ಅಂತ ಡಿಸೈಡ್ ಮಾಡ್ತಾರೆ, ಇಲ್ಲಿರುವ ಮೇಜರ್ ಶೋಷಣೆಗಳು ಏನಿರ್ತವೆ ಅನ್ನೋದನ್ನು ಸ್ಟಡಿ ಮಾಡ್ತಾರೆ.
ಅದನ್ನ ಕೇಳಕ್ಕೆ ಬಂದೆ.
ಹ್ಞೂ
ಈಗ ಗಾಂಧೀಜಿಯಲ್ಲಿ ಉಳ್ಕೋಬೇಕು, ನಮ್ಮ ಜೊತೆ ಹೋರಾಟ ಮಾಡಬೇಕು ಅಂದಾಗ ಸಮಸ್ಯೆಗಳಿರ್ಬೇಕಲ್ಲ.
ಹ್ಞೂ ಹ್ಞೂ
ಏನೇನು ಸಮಸ್ಯೆಗಳಿದ್ದು ಭಾರತೀಯರಿಗೆ, ಏನೇನು ಶೋಷಣೆಗಳಾಗ್ತಾ ಇತ್ತು, ಅದನ್ನು ಒಂದಷ್ಟು ನಾವು ನೋಡೋದಾದರೆ ಏನೇನು ಶೋಷಣೆಗಳು?
ಹ್ಞೂ ಈಗ ಸರ್ ಎಷ್ಟೊಂದು ಸಲ ಏನಾಗುತ್ತೆ, ನೀವು ಯಾವುದೋ ಒಂದು ಪ್ರದೇಶದಲ್ಲಿ ಇರ್ತೀರ, ನಿಮ್ಗೆ ಗೊತ್ತಾಗಲ್ಲ ಶೋಷಣೆ ಯಾವುದು ಅಂತ. ಬೇರೆ ಯಾರೋ ನಿಮ್ಮನ್ನು ನೋಡಿ, ಈಗ ಮೌಢ್ಯ ಇರುತ್ತಲ್ಲ, ಮೂಢನಂಬಿಕೆ ಇರ್ತದಲ್ಲ, ಆ ಮೌಢ್ಯವನ್ನು ಪಾಲನೆ ಮಾಡ್ತಾ ಇರೋರು ಹೋಗಿ ಕೇಳಿ, ಅವ್ರಿಗಂತೂ ಗೊತ್ತಿರೋದಿಲ್ಲ.
ಹೌದೌದು,
ನೀವು ಬೇರೆಯವ್ರು ಯಾರಾದರೂ ಹೋಗಿ ಹೇಳಬೇಕು ಇದು ಮೌಢ್ಯಪ್ಪ ಅಂತ.
ಹೇಳಬೇಕು.
ಅವರು ಇದೇ ಜೀವನ ಅನ್ಕೊಂಡು ಹೆಂಗೆ ಊಟ ಮಾಡ್ತೀವೋ, ಗಾಳಿ ಉಸಿರು ನೀರು ಹೆಂಗೆ ತಗೊಳ್ತೀವೋ ಆ ಥರ ಅದನ್ನು ಪಾಲನೆ ಮಾಡ್ತಾ ಇರ್ತಾರೆ. ಆಯಿತಾ? ಇವ್ರಿಗೆ ಗಾಂಧಿಗೆ ಮೊದಲು ಅನಿಸುವುದು ನೇರವಾಗಿ ಎದ್ದು ಕಾಣುವಂತಹ ಶೋಷಣೆಗಳು ಯಾವ್ಯಾವುದು ಅಂದರೆ, ಅವರು ಭಾರತೀಯರು 9 ಗಂಟೆ ಮೇಲೆ ನಡೆಯಾಗಿಲ್ಲ.
ರಾತ್ರಿ.
ನಡಿಬೇಕು ಅಂತ ಹೇಳಿದ್ರು, ಓಡಾಡಬೇಕು ಹೊರಗಡೆ ಅಂತ ಹೇಳಿದ್ರೆ, ಅವ್ರು ಯಾರ ಹತ್ರ ಕೆಲ್ಸಕ್ಕೆ ಹೋಗಿರ್ತಾರೋ ಅಲ್ಲಿಂದ ಮನೆಗೆ ನಡ್ಕೊಂಡು ಹೋಗ್ಬೇಕಲ್ಲ, ಆ ಕೆಲಸ ಕೊಟ್ಟಿರುವ ವ್ಯಕ್ತಿ ಹತ್ರ ಒಂದು ಲೆಟರ್ ತಂದಿರ್ಬೇಕು ಇವರು, ಆ ಥರ. ಮತ್ತು ಫುಟ್ಪಾತ್ ಯೂಸ್ ಮಾಡೋಂಗಿಲ್ಲ, ಮತ್ತು ಮೊದಲನೇ ದರ್ಜೆಯ ಟ್ರೈನಲ್ಲಿ ಪ್ರಯಾಣ ಮಾಡೋಂಗಿಲ್ಲ. ಇವೆಲ್ಲ ಅನ್ರಿಟನ್, ಎಲ್ಲೂ ರೂಲ್ಸ್ ಅಂತೂ ಇರೋದಿಲ್ಲ.
ರೂಲ್ಸ್ ಇಲ್ಲ.
ನಮ್ಮ RSS ಅವ್ರ ಥರನೇ.
ಅಲ್ಲ, ನಮ್ಮಲ್ಲಿ ಭಾರತ ಇದೆಯಲ್ಲ, ರೂಲ್ಸ್ ಇಲ್ಲ.
ಹ್ಞೂ ಹಾಂ ಹೌದು, ಹಾಂ ಹೌದು.
ಆ ಅಲಿಖಿತ ನಿಯಮ ಅಂತಾರೋ ಏನಂತಾರೋ ಗೊತ್ತಿಲ್ಲ ಅದಕ್ಕೆ, ಅಗೋಚರವಾದ ನಿಯಮಗಳಿದೆಲ್ಲ ಹಂಗೆ.
ಹ್ಞೂ ಹ್ಞೂ ಅದೇ ಇವತ್ತಿಗೂ ಸಂವಿಧಾನದ ಪ್ರಕಾರ ನೀವು ಎಲ್ಲರನ್ನೂ ಸಮಾನವಾಗಿ ಕಂಡು ದೇವಸ್ಥಾನದೊಳಗೆ ಬಿಡಬೇಕು.
ಈಗ ಉಡುಪಿ ಅಷ್ಟಮಠದಲ್ಲಿ ಬ್ರಾಹ್ಮಣರ ಜೊತೆ ಕುತ್ಕೊಂಡು ಊಟ ಮಾಡಬಾರ್ದು ರೂಲ್ಸ್ ಇಲ್ಲ.
ಹ್ಞೂ
ರೂಲ್ಸ್ ಇಲ್ಲ, ಆದರೆ ಯಾರು ಹತ್ರ ಬಿಡಲ್ಲ.
ಹ್ಞೂ
ಒಂದು ಶೆಟ್ರ್ ಹೆಣ್ಮಕ್ಳಿಂದ ಹೊರಗೆ ಬಿಸಾಕಿದ್ರು ಇಲ್ಲಿ ಹೊಸನಗರದಲ್ಲಿ.
ಹ್ಞೂ
ಇದು ಬ್ರಾಹ್ಮಣರ ಊಟದ ಹಾಲು, ಸಹಕರಿಸಿ ಅಂತ ಹೇಳಿದ್ರು. ರೂಲ್ಸ್ ಎಲ್ಲೂ ಇಲ್ಲ, ಆದ್ರೂ ಮಾಡ್ತಾ ಇದೀವಲ್ಲ ಆ ಥರ.
ಹೌದು, ಸಹಕರಿಸ್ಬೇಕಷ್ಟೆ. ನಾವು ಶೋಷಣೆ ಮಾಡ್ತೀವಿ, ನೀವು ಸಹಕರಿಸಿ ಅಂತ.
ಸಹಕರಿಸಿ ಸಹಕರಿಸಿ. ಆದರೂ ಈ ಶೂದ್ರ ಬಿಡೋದಕ್ಕೆ ಅರ್ಥ ಆಗಲ್ಲ.
ಏನು ಮಾಡುವ ಅಂದರೆ ಸರ್, ಇವತ್ತು ಅಟ್ಲೀಸ್ಟ್ ಸ್ವತಂತ್ರ ಬಂದಿದೆ, ಇವತ್ತು ಅದನ್ನು ನಾವು ಅವ್ರಿಗೆ ಸ್ವಲ್ಪ ಜೋರಾಗಿ ಹೇಳ್ಬಹುದು, ಪ್ರತಿಭಟಿಸಿ ಅಂತ. ಕೂಲಿ ಕೆಲಸ ಮಾಡೋಕ್ಕೆ ಹೋಗಿದ್ದ 50,000 ಜನಕ್ಕೆ ಏನು ಹೇಳ್ತೀರಾ ಸರ್? ಈಗ ಇವರು ಬ್ರಿಟನ್ನವರು ಈ ಸೌತ್ ಆಫ್ರಿಕಾದಲ್ಲಿ ಹೆಂಗೆ ಬಂದು ಸೇರ್ಕೊಂಡ್ರು ಅನ್ನೋದೇ ಒಂದು ಇಂಟ್ರೆಸ್ಟಿಂಗ್ ಕತೆ.
ಹ್ಞೂ
ಅದಕ್ಕೂ ಆ ಭಾರತದ ಹಣೆ ಬರ ಕನೆಕ್ಟ್ ಆಗೈತೆ.
ಹ್ಞೂ
ಇಲ್ಲಿಂದ 1600ರಲ್ಲಿ ಹೊರಟ್ರಲ್ಲ ಹಡಗನಲ್ಲಿ, ಒಬ್ಬ ಅವೇರಿಗೋ ವೆಸ್ಪುಸಿ, ಕೊಲಂಬಸ್ಸು ಅವರೆಲ್ಲ ಅಮೇರಿಕಾ ಕಡೆ ಹೊರಟೋದ್ರು, ಆಯಿತಾ.
ಹ್ಞೂ
ಬಾರ್ತಲೋಮೋ ಡಯಾಸ್ ಅಂತ ಒಬ್ಬ ಬರ್ತಾನೆ. ಅವನು ಕೊಲಂಬಸ್ಗಿಂತ ಸ್ವಲ್ಪ ದಿನ ಮೊದಲೇ ಬರುವಂಥವನು. ಕೊಲಂಬಸ್ಸು ಸಾರಿ ವಾಸ್ಕೋಡಿಗಾಮಗಿಂತ ಮೊದಲೇ ಬರುವಂಥವನು.
ವಾಸ್ಕೋಡಿಗಾಮ.
ವಾಸ್ಕೋಡಿಗಾಮ ಈ ಬಾರ್ತಲೋಮೋ ಡಯಾಸು ಗುಡ್ ಆಫ್ ಬೂಶಿರ ಅಂತ ಐತೆ, ಅಲ್ಲಿ ತನಕ ಕೇಪ್ ಆಫ್ ಗುಡ್ ಹೋಪ್ ತನಕ ಬಂದಿರ್ತಾನೆ.
ಹ್ಞೂ
ಅದರಿಂದ ಅವನು ಇನ್ನೊಂದು 2-3 ತಿಂಗಳು ಟ್ರಾವೆಲ್ ಮಾಡಿದ್ರೆ ಭಾರತ ಸಿಗ್ತದೆ ಅಂತ ಇರ್ತದೆ.
ಹ್ಞೂ
ಸೊ ಬಾರ್ತಲೋಮೋ ಡಯಾಸ್ನ ಸಹಾಯ ತಗೊಂಡು ಅವನು ಸೌತ್ ಆಫ್ರಿಕಾ ಗಂಟ ಬರ್ತಾನೆ. ಮೊದಲು ಸೌತ್ ಆಫ್ರಿಕಾ ಗಂಟ ಬಂದು ನಾವು ಇನ್ನು ಭಾರತಕ್ಕೆ ಹೋಗ್ಬೇಕು ಅಂದ್ರೆ ಇದೊಂದು ಸ್ಟ್ಯಾಂಡ್, ಟೆಂಪರರಿ ಬಸ್ ಸ್ಟ್ಯಾಂಡ್ ಅವ್ರಿಗೆ ಅದು ಅಂತ ಉಳ್ಕೊಂಡದ್ದವರು ಉಳ್ಕೊಂಡದ್ದು.
ಹ್ಞೂ ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ಸುಧಾರಿಸ್ಕೊಂಡು ನೀರು ಕುಡ್ಕೊಂಡು ಸುಧಾರಿಸ್ಕೊಂಡು ಉಂಡೋದು.
ಹಾಗೆ ಇಲ್ಲಿಗೆ ಭಾರತಕ್ಕೆ ಬರ್ತಾ ಇದ್ದವರು ವ್ಯವಹಾರಗಳನ್ನು ಮಾಡೋದಕ್ಕೆ ಅಲ್ಲಿ ಇಳೀತಾ ಇದ್ದ ಬ್ರಿಟಿಷರು ನಿಧಾನವಾಗಿ ಅಲ್ಲಿಯ ಸಂಪತ್ತನ್ನೆಲ್ಲ ನೋಡಿ ಅಲ್ಲೂ ಉಳ್ಕೊಳ್ಳೋದಕ್ಕೆ ಶುರು ಮಾಡಿದ್ರು. ಇವರು ಬ್ರಿಟಿಷರು ಮತ್ತು ಯುರೋಪಿಯನ್ಸು ಮಾಡಿರುವುದೆಲ್ಲ ಇದೇ ಕೆಲಸ.
ಹ್ಞೂ
ಆ್ಯಕ್ಚುಲಿ ಅಲ್ಲಿಗೆ ಬಂದವರು ಮೊದಲು ಡಚ್ರು ಬ್ರಿಟಿಷರಿಗಿಂತ.
ಹ್ಞೂ
ಸೊ ಒಂದು 100 ವರ್ಷ ಇಡೀ ಸೌತ್ ಆಫ್ರಿಕಾವನ್ನು ಆ ಥರ ಡಚ್ರು ಅಂದರೆ ತಮ್ಮ ಕಬ್ಜಾದಲ್ಲಿ ಮಾಡ್ಕೊಂಡು ಆಳ್ವಿಕೆ ಮಾಡಿರ್ತಾರೆ. ಓಕೆ, ಒಂದು 100 ವರ್ಷ ಆದಮೇಲೆ ಬ್ರಿಟಿಷರು ಬರ್ತಾರೆ. ಬ್ರಿಟಿಷರು ಬಂದ ಮೇಲೆ ನಾನು ಹೇಳಿದ್ನಲ್ಲ ಮೊದಲನೇ ಎಪಿಸೋಡಲ್ಲಿ, ನಟಾಲು ಟ್ರಾನ್ಸ್ವಾಲು ಅಂತ ಕೇಪ್ ಆಫ್ ಗುಡ್ ಹೋಪ್ ಮತ್ತು ಆರೆಂಜ್ ಫ್ರೀ ಸ್ಟೇಟು, 4 ಸ್ಟೇಟಲ್ಲಿ 2 ಡಚ್ರ ಕೈಗೆ ವಶದಲ್ಲಿರ್ತದೆ, 2 ಬ್ರಿಟಿಷರ ಕೈ ವಶದಲ್ಲಿರ್ತದೆ. ಈ ಬೇರೆ ಇದರಲ್ಲಿ ಇರುವುದರಿಂದ ಬೇರೆಯವ್ರ ಜಾಗಕ್ಕೆ ಬಂದು ಅವ್ರ ಸೈಟ್ ತಕೊಂಡು ಇವ್ರ ಜಮೀನು ಕಟ್ಕೊಂಡು ಆಗಾಗ ಇವ್ರಿವರೇ ಕಿತ್ತಾಡ್ಕೊಳ್ತಾ ಇರ್ತಾರೆ, ಆಯಿತಾ.
ಹೌದೌದು.
1858ರಲ್ಲಿ ಒಂದು ಈ ನಮ್ಮ ಈಸ್ಟ್ ಇಂಡಿಯಾ ಕಂಪನಿ ಒಂದು ರೂಲ್ಸ್ ಮಾಡುತ್ತೆ.
ಹ್ಞೂ
ಏನು ರೂಲ್ಸು ಅಂತ ಹೇಳಿದ್ರೆ, ನಾವು ಜಗತ್ತಿನಲ್ಲಿರುವ ನಮ್ಮ ರಾಜರ ಕ್ವೀನ್ ಕೆಳಗೆ ಯಾರ್ಯಾರು ಇದ್ದಾರೋ ಆ ಎಲ್ಲ ದೇಶದ ಜನತೆಯನ್ನು ನಾವು ಸಮಾನವಾಗಿ ಟ್ರೀಟ್ ಮಾಡ್ತೀವಿ, ನಿಮಗೆಲ್ಲ ನಾಗರಿಕತೆ ಕಲಿಸ್ತೀವಿ ಅಂತ. ಆ ನಂಬಿಕೆ, ಆ ಕಾಂಟ್ರಾಕ್ಟ್ ಮೇಲೆ ಆ ಥರ ಮಾಡುವುದಾದರೆ ಮಾತ್ರ ಅನ್ನುವುದ್ರ ಮೇಲೆ ಭಾರತ ಸರ್ಕಾರ ಅಲ್ಲಿನ ಕೆಲವು ಕೂಲಿಗಳನ್ನು ಇನ್ನೊಂದು ವಸಾಹತು ಕಳಿಸಿರ್ತಾರೆ. ಆ ಥರ ಭಾರತದಿಂದ ಸೌತ್ ಆಫ್ರಿಕಾಕ್ಕೆ ಬರುವುದು ಜನ. ಮೊದಲ ಬ್ಯಾಚ್ ಬಂದದ್ದು 1860ರಲ್ಲಿ. 58ರಲ್ಲಿ ನಿಮ್ಮ ಇಡೀ ಜಗತ್ತನ್ನು ನಾವು ಒಂದೇ ಥರ ಟ್ರೀಟ್ ಮಾಡ್ತೀವಿ ಅಂತ ಒಂದು ಕಾನೂನು ತಂದರು. 60ರಲ್ಲಿ ಮೊದಲ ಬ್ಯಾಚ್ ಬಂತು.
ಗೊತ್ತಾಯ್ತು.
60ರಲ್ಲಿ ಬಂದವರು ಈಗ ಗಾಂಧಿ ಹೋಗುವಷ್ಟರಲ್ಲಿ ಒಂದು 25-30 ವರ್ಷ ಆಗೈತೆ. 95 ಅಂದರೆ 30 ವರ್ಷ ಆಗೈತೆ, ಆಯಿತಾ? ಅಷ್ಟರಲ್ಲಿ ಒಂದು 30,000 ಜನ ಅಲ್ಲಿ ಸೇರ್ಕೊಂಡಿದ್ದಾರೆ. ಗಾಂಧಿಗೆ ಈ ರೂಲ್ಸ್ಗಳನ್ನೆಲ್ಲ ಸ್ಟಡಿ ಮಾಡಿದ್ಮೇಲೆ ಅರ್ಥ ಆಗೋದು, ಓಹೋ ನಮ್ಮನ್ನು ಈ ಥರ ನೋಡ್ಕೊಬೇಕು ಅನ್ನೋದಕ್ಕೆ ಕಾನೂನಿದೆ ಅಂತ.
ಹ್ಞೂ
ಸೊ ಈ ಪಿಳ್ಳೆ ಅನ್ನೋನಿಗೆ ಫುಟ್ಪಾತಲ್ಲಿ ಜಾಗ ಇಲ್ಲದೆ ಒಡೆದು ಕಳಿಸ್ಬಿಟ್ಟಿರ್ತಾರೆ. ಅವನ್ನೆಲ್ಲೋ ಫುಟ್ಪಾತಲ್ಲಿ ನಡೀತಾ ಇರಬೇಕಾದ್ರೆ ಅವನನ್ನು ತಳ್ಳಿಬಿಟ್ಟಿರ್ತಾರೆ. ಅದನ್ನು ನೋವನ್ನು ಎಕ್ಸ್ಪ್ರೆಸ್ ಮಾಡ್ಕೊಂಡು ಅವನು ಒಂದು ಆರ್ಟಿಕಲ್ ಬರೀತಾನೆ. ಅಂದರೆ ಅವನ ಕಷ್ಟವನ್ನು ಹೇಳ್ಕೊಂಡಿರ್ತಾನೆ, ಆರ್ಟಿಕಲ್ಲು ಏನು ಬರ್ದಿರೋದಿಲ್ಲ, ಈ ಥರ ಆಯಿತು ನನಗೆ ಬೇಜಾರಾಯಿತು ಅಂತ.
ಹ್ಞೂ
ಪಾಪ ಅದೆಲ್ಲ ಅಕ್ಷರ ಕಲ್ತ್ಬಿಟ್ಟಿದ್ನ ಅವನು. ಅವನನ್ನು ಯಾವ್ಯಾವ ರೀತಿ ಪತ್ರಿಕೆಗಳು ಮತ್ತು ಅಲ್ಲಿನ ಬೇರೆ ಪತ್ರಕರ್ತರು ಅಟ್ಯಾಕ್ ಮಾಡಿರ್ತಾರೆ ಅಂದರೆ, ಎಷ್ಟು ಕೆಟ್ಟ ಕೆಟ್ಟ ವಾಕ್ಯಗಳಲ್ಲಿ ಬಣ್ಣಿಸಿರ್ತಾರೆ ಭಾರತೀಯರನ್ನ ಅಂದರೆ, ಇವತ್ತು ಅವರು ಸಾರಿ ಕೇಳಬೇಕಂಥ ಮಾತುಗಳು. ಇವರು ಪ್ಯಾರಾಸೈಟ್ಸ್, ಸೆಮಿ ಬಾರ್ಬೆರಿಕ್ ಪೀಪಲ್.
ಹ್ಞೂ
ಗಾಂಧಿಗೆ ಎರಡನೇ ಕೆಣಕು ಅಂತ.
ಏನಂಗಂದ್ರೆ ಹೇಳ್ತಾರೆ, ಏನಂಗಂದ್ರೆ
ಪ್ಯಾರಾಸೈಟ್ಸ್ ಅಂದರೆ ಬೇರೆಯವರ, ತಾವು ದುಡಿಯದೆ ಬೇರೆಯವರ ದುಡಿಮೆಯಲ್ಲಿ ಪರಾವಲಂಬಿಗಳು ಕನ್ನಡದಲ್ಲಿ.
ಅದನ್ನ ನಾವು ಬೇರೆ ಹೇಳ್ತೀವಿ ಇಂಡಿಯಾದಲ್ಲಿ.
ಪಾಪ.
ಹ್ಞೂ.
ಅಲ್ಲ, ಅವೆಲ್ಲ ನೋಡಿದ್ಮೇಲೆ ನಮ್ಗೆ ಹೇಳಕ್ ಬೇಜಾರಾಯ್ತದೆ.
ಬಹುಶಃ ಆ ಪದಗಳು ಇಲ್ಲೇ ಉಟ್ಕೊಂಡ್ರೇನೋ.
ಆಯ್ತಾ, ಈಗಲೂ ಪರಾವಲಂಬಿಗಳು ಅದೇ ಆ ರಾಜ್ಯದವರೆಲ್ಲ.
ಹೌದು, ಕರೆಕ್ಟ್,
ಬಟ್ ನಾವಾಗ ಹೇಳ್ಬಾರ್ದು ಪ್ರಜಾಪ್ರಭುತ್ವದಲ್ಲಿ.
ಹೇಳಂಗಿಲ್ಲ.
ಅವರು ಪ್ಯಾರಾಸೈಟ್ಸ್ ಅಂತ ಹೇಳಿರ್ತಾರೆ. ಮತ್ತೆ ಸೆಮಿ ಬಾರ್ಬೆರಿಕ್ ಅಂದರೆ ಅನಾಗರಿಕ, ಕಾಡು, ಅರೆಕಾಡು ಮನುಷ್ಯರು.
ಹ್ಞೂ
ಈ ಮನುಷ್ಯ ಬಟ್ಟೆನೂ ಹಾಕಲ್ದೆ ಸೊಪ್ಪು ಸದೆ ತಿಂತ ಇದ್ನಲ್ಲ, ಆ ಥರದ ವ್ಯಕ್ತಿಗಳು ಬಂದು ನಮ್ಮನ್ನು ಹಾಳು ಮಾಡ್ತಾ ಇದ್ದಾರೆ ಅಂತ. ಅದರ ನಂತರ ಅವ್ರಿಗೆ ಟ್ರೇಡರ್ಸ್ ಹಿಂಗೆ ಬೆಳೀತಾ ಇದ್ದಾರಲ್ಲ, ಸಣ್ಣ ಪುಟ್ಟ ಈ ಕಾಂಟ್ರಾಕ್ಟ್ ಮುಗಿಸ್ಕೊಂಡು ಅಲ್ಲಿ ಉಳ್ಕೊಂಡಿರ್ತಾರಲ್ಲ ಭಾರತೀಯರು, ಅವರು ಸಣ್ಣ ಪುಟ್ಟ ಬಿಸ್ನೆಸ್ ಮನ್ಗಳಾಗಿ ಹೋಗಿರ್ತಾರೆ 5 ವರ್ಷ ಆದ್ಮೇಲೆ ಉಳ್ಕೊಂಡವ್ರು.
ಹ್ಞೂ ಅದು 5 ವರ್ಷ ಆದ್ಮೇಲೆ ಉಳ್ಕೊಂಡಿರ್ತಾರ ಅದು.
ಅವ್ರ ಬಗ್ಗೆ ಎಷ್ಟು ಅಸಹನೆ ಇರ್ತದೆ ಅಂತ ಹೇಳಿದ್ರೆ, ನೋಡಿ ಇವ್ರು ಈ ಥರದವರೆಲ್ಲ ಉಳ್ಕೊಂಡು ನಮ್ಮ ಬಿಸ್ನೆಸ್ನೆಲ್ಲ ಹಾಳು ಮಾಡ್ತಾ ಇದ್ದಾರೆ ಅಂತ. ಸೊ ಗಾಂಧಿ ಕೇಳ್ತಾರೆ, ನಿಮ್ಮ ರೂಲ್ಸ್ ಪ್ರಕಾರ ನೀವು ಎಲ್ಲರನ್ನೂ ಸಮಾನವಾಗಿ ನೋಡಬೇಕಾಗಿತ್ತು, ನೋಡಿಲ್ಲ, ತಪ್ಪು ಯಾರ್ದು?
ನಿಮಗೆ ನೀವು ರೂಲ್ಸ್ ಮಾಡಿರೋದಲ್ಲ,
ರೂಲ್ಸ್ ನೀವೇ ಮಾಡಿರೋದು. ಆ ರೂಲ್ಸ್ ಮೇಲೇ ನಿಮಗೆ ಭಾರತದ ಸರ್ಕಾರ, ಯಾಕೆಂದರೆ ಭಾರತಕ್ಕೂ ಒಬ್ಬ ಗವರ್ನರ್ ಹೆಂಗಿರ್ತಾನೋ, ವೈಸ್ರಾಯ್ ಹೆಂಗಿರ್ತಾನೋ ಅದೇ ಥರ ಇಲ್ಲಿಗೊಬ್ಬ ವೈಸ್ರಾಯ್ ಇರ್ತಾನೆ.
ವಯಸ್ಸಾಗಿರ್ತಾರೆ. ಹ್ಞೂ
ಆ್ಯಕ್ಚುಲಿ ಆ ಥರ ಎಲ್ಲ ವಸಾಹತುಶಾಹಿಗಳಿಗೊಬ್ಬ ವೈಸ್ರಾಯ್ ಲಂಡನ್ನಲ್ಲೂ ಕೂತಿರ್ತಾನೆ.
ಹ್ಞೂ
ಅವನು ಹೋಗಿ ಬ್ರಿಟನ್ ಪ್ರೈಮ್ ಮಿನಿಸ್ಟರ್ಗೆ ರಿಪೋರ್ಟ್ ಮಾಡೋದು, ಬ್ರಿಟನ್ ಪ್ರೈಮ್ ಮಿನಿಸ್ಟರ್ ಹೋಗಿ ಕ್ವೀನ್ಗೆ ರಿಪೋರ್ಟ್ ಮಾಡೋದು, ಅಥವಾ ವೈಸ್ರಾಯಿ ಕ್ವೀನ್ಗೆ ರಿಪೋರ್ಟ್ ಮಾಡೋದು, ಈ ಥರ ಇರ್ತದೆ.
ಹ್ಞೂ
ಇವರು ಇದೇ ಸಂದರ್ಭಕ್ಕೆ ಲಾರ್ಡ್ ರಿಪ್ಪನ್ ಅಂತ ಒಬ್ಬ ಇವನು ಇರ್ತಾನೆ. ಅವನದು ಇಂಟ್ರೆಸ್ಟಿಂಗ್ ಕಥೆ ಇದೆ, ನಾನು ನೆಕ್ಸ್ಟ್ ಹೇಳ್ತೀನಿ.
ಭಾರತ ಸರ್ಕಾರ ಇಲ್ಲಿ ಕಳಿಸಿರುವುದು ಭಾರತೀಯರನ್ನ ನೀವು ಹಂಗೆ ನೋಡ್ಕೊಳ್ಳಿ ಅಂತ, ಬಟ್ ನೀವು ನೋಡ್ಕೊಳ್ತಾ ಇರುವುದು ಹೇಗೆ?
ಹ್ಞೂ ಹ್ಞೂ ನಾಯಿಗಿಂತ ಕಡೆ ನೋಡ್ಕೊತಾ ಇದ್ದಾರೆ.
ಮತ್ತೆ ನಿಮ್ಮ ಕಾನೂನೇ ಮತ್ತೆ ಇದಾಗ್ತದೆ. ಇವು ಗಾಂಧಿ ತಾನು ಅವ್ರಿಗೆ ಇಂಡಿಯನ್ ಟ್ರೇಡರ್ ಅನ್ನುವ ಒಂದು ಆರ್ಟಿಕಲ್ ಮೂಲಕ ಇವ್ರಿಗೆ ಕೊಡುವ ಉತ್ತರ, ಆಯಿತಾ? ಅವರ ಮೇಜರ್ ಇನ್ನೊಂದು ಕಂಪ್ಲೇಂಟ್ ಏನಿರ್ತದೆ ಅಂದರೆ, ಇವರು ನಮಗಿಂತ ಕಡಿಮೆ ಕಾಸುಗೆ ವಸ್ತುಗಳನ್ನು ಮಾರಾಟ ಮಾಡ್ತಾರೆ ಅಂತ.
ಹ್ಞೂ ಮಾರ್ತಾವ್ರೆ,
ಗಾಂಧಿ ಅದೊಂದು. ಈಗ ಗಾಂಧಿ ಹೆಂಗೆ ಅಂದರೆ ಪ್ರತಿ ಪಾಯಿಂಟನ್ನು ತೆಗೆದು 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 ಏನು ಹಿಡಿತಾರಲ್ಲ, ಏನು ಹಿಡಿಯೋದು ಕುಕ್ಕದು, ಏನು ಹಿಡಿಯೋದು ಕುಕ್ಕದು, ಹಂಗೆ ಆಯಿತಾ?
ಕೊದ್ಕೋದು ಕುಕ್ಕದು ಕುಕ್ಕದು
ಒಂದು, ನೀವು ಕಾನೂನು ಮೂಲಕ ತಪ್ಪು ಮಾಡ್ತಾ ಇದ್ದೀರಿ, ನಮ್ಮನ್ನು ಹೇಳ್ಕೊಂಡು ಹೇಳಿದ ಮಾತು ಕೊಟ್ಟಂಗೆ ನೀವು ನಡ್ಕೊಳ್ತಾ ಇಲ್ಲ.
ಮಾತು ಕೊಟ್ಟರೆ ನಡ್ಕೋದೇ ಇಲ್ಲ.
ಎರಡನೇದು, ಇಂಡಿಯನ್ ಟ್ರೇಡರ್ಸು ಕಡಿಮೆ ರೇಟಿಗೆ ಮಾರ್ತಾರೆ ಅಂತ ಹೇಳ್ತೀವಿ. ನಾವು ನಿಮ್ಮ ಥರ ಶೋಕಿಲಾಲಗಳಲ್ಲ.
ಬೇಕು.
ನಿಮಗೆ ಬಣ್ಣ ಬಣ್ಣದ ಬಲ್ಬ್ ಬೇಕು, ರೆಡ್ ಕಾರ್ಪೆಟ್ ಬೇಕು, ಡೈನಿಂಗ್ ಟೇಬಲ್ ಮೇಲೆ ಒಳ್ಳೊಳ್ಳೆ ಕಲರ್ಫುಲ್ ಮ್ಯಾಟ್ಗಳು ಬೇಕು, ದಿನ ನಿಮಗೆ ನಾನ್ ವೆಜ್ ಅಡುಗೆನೇ ಬೇಕು, ಸಣ್ಣ ಪುಟ್ಟ ಕೆಲಸಕ್ಕೆಲ್ಲ ನೀವು ಗುಮಾಸ್ತರು ನೇಮಿಸ್ಕೊಳ್ತೀರ.
ಬಾರ್ನೂಟನೇ ಬೇಕು, ಜನ ಇಟ್ಕೊಂಡು.
ಈ ಕೆಲಸಗಳನ್ನೆಲ್ಲ ನಾವೇ ಮಾಡ್ಕೊಳ್ತೀವಿ. ಎಲ್ಲದಕ್ಕಿಂತ ವಿಪರ್ಯಾಸ ಅಂದರೆ, ನೀವು ಬೆಳಗ್ಗೆ ಎದ್ದರೆ ಮಾಂಸ ತಿಂತೀರಿ, ಇದೇ ದಿನಕ್ಕೆ 7 ದಿನನೂ ಹಂದಿ ಮಾಂಸ ದನದ ಮಾಂಸ ತಿಂತಾ ಇರ್ತೀರಿ.
ಹ್ಞೂ
ನಾವು ಸರಳವಾಗಿ ತರಕಾರಿ ಬೆಳ್ಕೊಂಡು ತಿಂತಾ ಇದ್ದೀವಿ, ನಮ್ಮನ್ನು ನೀವು ಕಾಡು ಜನರು ಅಂತ ಇದ್ದೀರಿ,
ಅಂದರೆ ಬ್ಯಾಡ್ದಿರೋದಕ್ಕೆಲ್ಲ ತುಂಬ ದುಂದು ವೆಚ್ಚ ಮಾಡ್ತಾಯಿದ್ರ, ಹಂಗಾಗಿ ನೀವು ಕೊಡೋಕ್ಕಾಗಲ್ಲ.
ಮಾಡ್ತಾ ಇದ್ದೀರಾ. ಈಗ ನೀವು ಇಂಡಿಯನ್ ಟ್ರೇಡರಿಂದ ಕಲಿಬೇಕಾ, ಅವರನ್ನು ಹೊರಗೆ ಕಳಿಸ್ಬೇಕಾ ಅನ್ನುವುದು ಗಾಂಧಿಯ ಪ್ರಶ್ನೆಯಾಗಿದೆ.
ಹ್ಞೂ ಒಂದು ವ್ಯವಹಾರ ಮಾಡೋದು ಹೆಂಗೆ ಕಲಿಬೇಕು ನೀವು.
ಕಲಿಬೇಕು. ಸೊ ಇದನ್ನು ಯಾವುದೇ ಒಬ್ಬ ಸ್ಥಿತಿವಂತ ಬ್ರಿಟನ್ ಪ್ರಜೆ ಓದಿದ್ರು ಏನನ್ಸ್ಬೋದು
ಹೌದೌದು, ಕರೆಕ್ಟ್ ಹೇಳ್ತಾರೆ ಅನ್ಸುತ್ತಲ್ವ
ಅಲ್ವಾ? ಸೊ ಇದು this is how Gandhiji use to create construct a letter. ಒಂದು ಲೆಟರ್ನ ನಾನು ಏನಕ್ಕೆ ಒಬ್ಬ ಲಾಯರು ಗಾಂಧೀಜಿ ಲೆಟರ್ಗಳನ್ನು ಓದಬೇಕು ಅಂತ ಹೇಳಿದ್ರೆ, 22-23 ವರ್ಷದ ಒಂದು ಹುಡುಗ ಇಡೀ ಬ್ರಿಟಿಷ್ ಸಾಮ್ರಾಜ್ಯಕ್ಕೆ ಸವಾಲಾಗುವ ಪತ್ರಗಳನ್ನು ಬರೀತಾ ಇರೋದು.
ಸರ್. ಈಗ ಈ ನಡುವೆ ಗಾಂಧೀಜಿ ನೀವು ಹೇಳ್ದಂಗೆ ನಾವು ಸಾರ್ವಜನಿಕ ಅವಮಾನ ಬೇರೆ, ಅವರ ವೃತ್ತಿಯಲ್ಲಿ ಕೋರ್ಟಲ್ಲಾದ ಅವಮಾನ. ಈ ಸಂದರ್ಭದಲ್ಲಿ ಮೊನ್ನೆ ನಮ್ಮ ಸುಪ್ರೀಂ ಕೋರ್ಟ್ ಜಡ್ಜ್ ಮೇಲೆ ಚಪ್ಪಲಿ ಎಸೆದ್ರಲ್ಲ, ಈ ಇನ್ಸಿಡೆಂಟ್ ಆಯಿತು. ನಾನು ನೀವಿಬ್ಬರು ನಾವಿಬ್ಬರು ಒಬ್ಬ ನಿವೃತ್ತ ಜಸ್ಟಿಸ್ ಜಡ್ಜ್ ಹತ್ರ ಮಾತಾಡ್ತಾ ಇದ್ವಿ. ನಾನು ಕೇಳಿದೆ, ಸರ್ ನೀವು ಆ ಜಾಗದಲ್ಲಿದ್ದರೆ ಏನು ಕ್ರಮ ತಗೊಳ್ತೀರ? ಅವ್ರು ಏನು ಹೇಳಿದ್ರಪ್ಪ ಅಂದರೆ, ಎರಡು ಇನ್ಸಿಡೆಂಟ್ ಹೇಳಿದರು. ಒಂದು, ಇದು ಕ್ರಿಮಿನಲ್ ಮತ್ತು ನಿಮಗೆ ಸಿವಿಲ್ ಎರಡು ಮ್ಯಾಟ್ರ್ ಆಗುತ್ತೆ.
ಸಿವಿಲ್.
ವೃತ್ತಿ ಅಂದರೆ ತಾವು ಕರ್ತವ್ಯಕ್ಕೆ ಲೋಪ ಎಸಗ್ತಾವ್ರೆ ಅಂತ ಹೇಳ್ಬಿಟ್ಟು ಕ್ಷಮಿಸಬಾರ್ದಾಯಿತು. ಇನ್ನೊಂದು ಹೇಳ್ತಾರೆ, ಇನ್ನೊಬ್ಬರು ಪ್ರಖ್ಯಾತ ವಕೀಲರೊಬ್ಬರು ಟ್ವೀಟ್ ಮಾಡಿರ್ತಾರೆ ಚೀಫ್ ಜಸ್ಟಿಸ್ನ, ಅದು ಅವಮಾನ ಅಂತ ಹೇಳ್ಕೊಂಡು ಅವ್ರ ಮೇಲೆ ಕೇಸ್ ಹಾಕಿ 1 ರೂಪಾಯಿ ಕೇಸ್ ಹಾಕಿರ್ತಾರೆ. ಸಾರಿ ಕೇಳಿದ್ರೆ ಅವ್ರು ಕೇಳಲ್ಲ ಅಂತ ಹೇಳ್ತಾರೆ. ಅಲ್ಲಿ ನಿಮಗೆ ಕರ್ತವ್ಯಕ್ಕೆ ಲೋಪ ಎಸಗಿರಲಿಲ್ಲ, ಅಲ್ಲಿ ನೀವು ಕ್ಷಮಿಸ್ಬೋದಾಗಿತ್ತು. ಬಟ್ ಇಲ್ಲಿ ನಾನಿದ್ದು ಅವ್ರು ಹೇಳಿ ಆ ಜಡ್ಜ್ ಹೇಳೋದು, ನಾನಿದ್ದಿದ್ರೆ ಅಟ್ಲೀಸ್ಟ್ 1 ಗಂಟೆನಾರು ಶಿಕ್ಷೆ ಕೊಡ್ತಾ ಇದ್ದೆ, 1 ರೂಪಾಯಿನಾರು ದಂಡ ಆಗ್ತಾಯಿದೆ.
ಯಾಕೆಂದರೆ ನೀವು ವ್ಯಕ್ತಿಯ ಕ್ಷಮಿಸ್ಬೋದು, ಆ ಒಂದು ಸೀಟಿಗೆ ಆ ಪೊಸಿಷನ್ಗಿದೆಯಲ್ಲ ಅದಕ್ಕೊಂದು ಗೌರವ ಕೊಡಬೇಕಾಯ್ತು. ಅಟ್ಲೀಸ್ಟ್ ಒಂದು ಗಂಟೆನಾರು ನಾನು ಶಿಕ್ಷೆ ಕೊಡ್ತಾಯಿದ್ದೆ, 1 ರೂಪಾಯಿನಾರು ದಂಡ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು. ಹಾಗಾಗಿ ನಾವು ಕೋರ್ಟ್ ವಿಚಾರ ಬಂದಾಗ
ಅಲ್ಲ, ಈ ನೋಡಿ, ಇವತ್ತು ನಾವು ಯಾವುದನ್ನ ಪ್ರತಿಭಟಿಸೋದಕ್ಕೆ ಯೋಚನೆ ಮಾಡ್ತಾ ಇದ್ವೋ, ಮಾಡಬೇಕಾ ಬೇಡವಾ ಅಂತ ಡಿಸ್ಕಸ್ ಮಾಡ್ತಾ ಇದ್ವೋ, ಅದನ್ನ 150 ವರ್ಷ ಹಿಂದ್ಗಡೆ 5,000 6,000 ಕಿಲೋಮೀಟರ್ ದೂರಕ್ಕೆ ಹೋಗಿ ಗಾಂಧಿ ಮಾಡಿದ್ದ.
ಹ್ಞೂ ಹ್ಞೂ ಕರೆಕ್ಟು ಗಾಂಧಿ ಮಾಡಿದ್ದ, ಕರೆಕ್ಟ್. ಬರ್ದೇರ ಭಾಷೆ
ಬರೀ ಪೇಟ ಕಳಿಸೋದಕ್ಕೆ ಇಷ್ಟು ಗಲಾಟೆ ಮಾಡಿದ್ದ ಪಾರ್ಟಿ.
ಕರೆಕ್ಟ್.
ಗಲಾಟೆ
ಮತ್ತು ಚಪ್ಪಲಿ ಹೊಡೆದ್ರು ಸಹ ನರಸತ್ತ ಸರ್ ನಾವು ಈ ದೇಶದಲ್ಲಿ ಕೂತಿದ್ವಲ್ಲ ಇವತ್ತು, ನಾಚಿಕೆ ಆಗಲ್ವಾ ಸರ್?
ಅಂದ್ರೆ ಇಂಡಿವಿಜುವಲ್ಗಾದ ಅವಮಾನ ಬೇರೆ, ಅವನಿಗೆ ಅದನ್ನು ಕ್ಷಮಿಸುವ ಇದಿರಬಹುದು, ದೊಡ್ಡತನ ಇರಬಹುದು ಅಂತ ಅನ್ಕೊಳ್ಳೋಣ.
ಹೌದೌದೌದು
ಆದರೆ ಸಾಮಾಜಿಕವಾಗಿ ಆ ಕೆಲಸವನ್ನು ಮಾಡಿದಾಗ ಇವ್ರಿಗೆ ಒಂದು ಸಣ್ಣ ಶಿಕ್ಷೆಯನ್ನಾದರೂ ಕೊಟ್ಟು, ಅಂದರೆ ಕಾನೂನು ಇದನ್ನು ಸಹಿಸುವುದಿಲ್ಲ, ಒಬ್ಬ ವ್ಯಕ್ತಿ ಸಹಿಸಿದ್ರು ಅಂತ.
ಹೌದು, ಸಹಿಸಲ್ಲ. ಹೌದೌದು, ಆ ಸೀಟಿಗೆ ಕೊಡೋ ಗೌರವ
ಇದು ನಮ್ಮ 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 ಮೂಲಭೂತವಾಗಿ ನಮ್ಮಲ್ಲಿ ತುಂಬಿಟ್ಟವರಲ್ಲ ಸರ್. ಗಡ್ಡೆ ಎಳೆದವನಿಗೆ ಮಿಠಾಯಿ ಅಂತ ಒಂದು ಪಾಠ ಇತ್ತು.
ಗೊತ್ತು ನಮಗೂ ಇತ್ತು.
ಗಡ್ಡೆ ಇನ್ಯಾರು ಎಳಿಯಕ್ಕೆ ಸಾಧ್ಯ ಅನ್ನೋ ಥರ. ಅದಕ್ಕೇನೆ ನಮಗೆ ಮೂಲತಃ ಇವನ್ನೆಲ್ಲ ಹೆಂಗೆ ತುಂಬಿಟ್ಟಿದ್ದಾರೆ. ಗಾಂಧಿಗೆ ಅವತ್ತು ಇದರಲ್ಲಿ ಬಿಸಾಕಿದಾಗ ವಿನಯ, ಮಡಿವಂತಿಕೆ, ಇವೇ ಧರ್ಮ ಅಂತ ಅನ್ಕೊಂಡಿದ್ದವನು ಇಲ್ಲ, ಪ್ರತಿಭಟನೆ.
ನಾ ಯಾವ ವಿನಯ ಮಡಿವಂತಿಕೆ. ಕರೆಕ್ಟ್.
ಅವತ್ತು ಬಿಸಾಕ್ದವನು ಇವತ್ತು ಪತ್ರ ಹೆಂಗ್ ಬರ್ದ ನೋಡಿ,
ಕೇಳಿದ್ ಗಾಂಧಿ, ನಾವು ಶಾಂತಿ ಕ್ರಾಂತಿ ಅಂತ ಯಾಕೆ ಹೆಸರಿಟ್ಟು ಅಂದ್ರೆ ಈ ಕಾರಣಕ್ಕೆ. ಗಾಂಧಿ ಸಪ್ಪೆ ಅಲ್ಲ, ಗಾಂಧಿ ಕೈಲಾಗದಾರಲ್ಲ, ಏನೋ ಒಂಥರ ಈ ಒಂಥರ ಸೌಕಲು ಪ್ರಾಣಿ ಅಂತ ತೋರಿಸ್ಬಿಟ್ಟಿದ್ದಾರೆ.
ತೋರಿಸ್ಬಿಟ್ಟಿದ್ದಾರೆ.
ಅದು ಚುರುಕು ಮೆಣಸಿಗೆ ಗಾಂಧಿ ಅಂತ ಗೊತ್ತಿಲ್ಲ ಇವತ್ತು.
ಆದರೆ ಗಾಂಧಿ ಕೇಳ್ತಿದ್ದ ಒಂದೊಂದು ಪ್ರಶ್ನೆ ಜಗತ್ತಿಗೆ ಒಂದೊಂದು ತಿಂಗಳು ನಿದ್ದೆ ಕೆಡಿಸ್ತಿತ್ತು.
ಹೌದೌದು.
ಈ ಇಂಡಿಯನ್ ಟ್ರೇಡರ್ ಅನ್ನುವ ಇಂಡಿಯನ್ ಟ್ರೇಡರ್ಸಿಂದ ನೀವು ಏನೇನು ಕಲಿಬೇಕು ಇಷ್ಟೆಲ್ಲ ಹೇಳಿ ಅವರು, ನೀವು ನಮ್ಮಿಂದ ಕಲಿಬೇಕಾಗಿರೋದು ಇವು. ನೋಡಿದ್ರೆ ನಮ್ಮನ್ನ ಸೌತ್ ಆಫ್ರಿಕಾಯಿಂದ ಹೊರಗೆ ಹಾಕೋದಕ್ಕೆ. ಆಮೇಲೆ ತುಂಬ ಒಂದೆರಡು ಟ್ಯಾಕ್ಟಿಕಲ್ ಆದ ಪಾಯಿಂಟ್ಸ್ ಹಾಕಿರ್ತಾರೆ. ಯಾವುದೇ ಭಾರತೀಯನ ಮೇಲೆ ಒಂದು ಪೊಲೀಸ್ ಕಂಪ್ಲೇಂಟ್ ಇದ್ರೆ ಹೇಳಿ, ಒಂದು ದರೋಡೆ ಕಂಪ್ಲೇಂಟ್ ಇದ್ರೆ ಹೇಳಿ, ಲೆಕ್ಕ ಹಾಕಿ ಎಷ್ಟು ಡೀಸೆಂಟ್ ಜನ ಇರ್ಬೋದಲ್ಲಿ.
ಕರೆಕ್ಟ್. ಒಂದು ಕಳ್ತನ ಮಾಡಿಲ್ಲ, ಮೋಸ ಮಾಡಿಲ್ಲ, ಏನಿಲ್ಲ.
ಅಲ್ಲಿ ಪೊಲೀಸ್ ಇರುತ್ತೆ, ಕೋರ್ಟ್ ಇರುತ್ತೆ, ಎಲ್ಲ ಇರುತ್ತೆ.
ಹೌದೌದು.
ಆದರೆ ಒಬ್ಬ ಭಾರತೀಯನ ಮೇಲೆ ಒಂದು ಕಂಪ್ಲೇಂಟ್ ಇರೋದಿಲ್ಲ ಅಲ್ಲಿ.
ಹ್ಞೂ
ಅಂಥವ್ರನ್ನ ನೀವು ಸೆಮಿ ಬಾರ್ಬರಿಕ್ ಅನ್ನುವುದು, ಪ್ಯಾರಾಸೈಟ್ಸ್ ಅನ್ನುವುದು, ಅನ್ವೆಲ್ಕಮ್ ಗೆಸ್ಟ್ ಅನ್ನೋದು.
ಹ್ಞೂ
ಆದರೆ ನೀವು ಇಡೀ ಜಗತ್ತಿಗೆಲ್ಲ ಹೇಳ್ತಾ ಇರುವುದೇನು, ನಾವು ಜಗತ್ತಿನಲ್ಲಿ ಎಲ್ಲರನ್ನೂ ಸಮಾನವಾಗಿ ಕಾಣುತ್ತೇವೆ, ಎಲ್ಲರಿಗೂ ವಿದ್ಯಾಭ್ಯಾಸ ಕೊಡುತ್ತೇವೆ, ಶಿಕ್ಷಣ ಕೊಡುತ್ತೇವೆ, ಅವರನ್ನು ನಾಗರಿಕರನ್ನಾಗಿ ಮಾಡುತ್ತಿದ್ದೇವೆ ಅವರನ್ನ ಅಂತೇಳಿ ಹೇಳಿ ನಿಧಾನಕ್ಕೆ ಕತ್ಗೆ ಕ್ರಾಸ್ ಹಾಕ್ಬಿಟ್ಟು ಆಮೇಲೆ ನೀಟಾಗಿ ಸೂಟು ಬೂಟು ಎಲ್ಲ ಹಾಕ್ಬಿಟ್ಟು ಅವರನ್ನ ಕ್ರಿಶ್ಚಿಯನ್ರಾಗಿ ಮಾಡ್ತೀರ.
ಕ್ರಿಸ್ತನ್ ತತ್ವ ಹೇಳ್ತೀರಾ? ಹ್ಞೂ ಹ್ಞೂ ಹ್ಞೂ
ಹೋಗ್ಲಿ, ಮಾಡಕ್ ಮೊದಲು ನಡೆಸ್ಕೊಳ್ತಾ ಇದ್ದೀರ ನಮ್ಮನ್ನ ಸಮಾನವಾಗಿ. ಇದ ನಿಮ್ಮ ಕ್ರೈಸ್ತ ಧರ್ಮ ಅನ್ನೋದು ಗಾಂಧಿಯ ಎಲ್ಲಾ ಪತ್ರಗಳಲ್ಲೂ ಈ ವಾಕ್ಯ ಅಂತೂ ಬರುತ್ತೆ. Is this the Christian way?
ಅದೇ. ಹ್ಞೂ
ಇದ ನಿಮ್ಮ ಕ್ರಿಸ್ತ ಹೇಳ್ಕೊಟ್ಟು. ಈ ಆರ್ಟಿಕಲ್ ಪಬ್ಲಿಷ್ ಆಗ್ತಾ ಇರೋಂಗೆ ಇಂಡಿಯನ್ ಟ್ರೇಡರ್ ಅನ್ನೋದು 1893ರ ಸೆಪ್ಟೆಂಬರ್ ಅಲ್ಲಿ ಪಬ್ಲಿಷ್ ಆಗುತ್ತೆ ಸರ್. ಇದು ಪಬ್ಲಿಷ್ ಆಯ್ತಾ ಇರೋಂಗೆ ಎಂಥ ಅಲ್ಲೋಲ ಕಲ್ಲೋಲ ಆಗುತ್ತೆ ಜಗತ್ತಲ್ಲಿ ಅಂದ್ರೆ, ಚರ್ಚ್ಗಳಲ್ಲಿ ಇದ್ರ ಚರ್ಚೆ ಶುರು ಆಗುತ್ತೆ.
ಹ್ಞೂ
ಯಾಕೆಂದ್ರೆ ಅವನು ಮಾರ್ಮಿಕವಾಗಿ ಹೇಳಿದ್ದಾನೆ, is this the Christian way ಅಂತ. ಚರ್ಚ್ ಫಾದರ್ಗಳು ಗಾಂಧಿ ಪರ ಮಾತಾಡೋದಕ್ಕೆ ಶುರು ಮಾಡ್ತಾರೆ. ಆ ಲೆಟರ್ ಜಗತ್ತಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ವಸಾಹತುಶಾಹಿಗಳ ಒಬ್ಬ ಸಾಮಾನ್ಯ ಯುವಕ ಇಡೀ ಬ್ರಿಟಿಷ್ ಸಾಮ್ರಾಜ್ಯದ ತಪ್ಪುಗಳ ವಿರುದ್ಧ ಬರೆದಿದ್ದಂತಹ ಪತ್ರ ಕೆರಳಿಸ್ತಿತ್ತು. ಇವತ್ತು ಗಾಂಧಿ ಬಗ್ಗೆ ಮಾತಾಡುವ ಯಾವುದೇ ವ್ಯಕ್ತಿ ಪೂರ್ತಿ ಅವನಿಗೆ ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರ ಇವೆ ಅನ್ನೋದು ಗೊತ್ತಿರೋದಿಲ್ಲ, ಒಂದ್ 3 ಲೈನ್ ಬರೆಯೋದಕ್ಕೆ ತಾಕತ್ತಿರುವುದಿಲ್ಲ, ಓಲಿ ಬೈಬಲ್ಲಾರು ಸ್ಪೆಲ್ಲಿಂಗ್ ಕರೆಕ್ಟ್ ಆಗಿ ಬರೆದಿರ್ತಾರೆ.
ಒಂದು ಸಣ್ಣ ಅಧ್ಯಯನ ಇಲ್ಲ, ಓದಿಲ್ಲ. ಅಲ್ಲ, ತುಂಬಾ ಚೆನ್ನಾಗಿ ಒಂದು ಗೊತ್ತಿದೆಯಲ್ಲ, ಸಾರಿ ಕೂಡ ಚೆನ್ನಾಗಿ ಬರೆದಿರ್ತಾರೆ.
ಹೌದಾ?
ಸಾರಿ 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 ರಿಪೀಟ್ ರಿಪೀಟ್ ಸಾರಿ ಅಂತ ಬರ್ಕೊಂಡಿರ್ತಾರೆ. ನೀವು ಹೇಳ್ದಂಗೆ ಆ 23 ವರ್ಷ ಹುಡುಗ ಎಷ್ಟು ಪ್ರಬುದ್ಧತೆ ಇತ್ತು, ಎಷ್ಟು ಅಧ್ಯಯನ ಮಾಡಿದ್ದ, ಓದ್ಕೊಂಡಿದ್ದ ಅಂತ ತಿಳುವಳಿಕೆ ಇಲ್ಲ.
ಸರ್, ಇವತ್ತಿಗೂ ನೀವು ಇಂಡಿಯನ್ ಟ್ರೇಡರ್ ನಮ್ಮ ರೀಡಿಸ್ಕವರಿ ಆಫ್ ಇಂಡಿಯಾ ಚಾನಲ್ನಲ್ಲಿ ಅದರದ್ದು AL ಅಲ್ಲಿ ನಾನು ವಿಡಿಯೋ ಮಾಡಾಕಿದ್ದೀನಿ. ಜಸ್ಟ್ 10 ನಿಮಿಷ ಏನೋ ಅದರದ್ದು ಆಡಿಯೋ ಇದೆ. ಅದನ್ನು ಕೇಳಿಬಿಟ್ರೆ ಎಂಥ ಬ್ಯೂಟಿಫುಲ್ ಕನ್ಸ್ಟ್ರಕ್ಷನ್ ಅಂತ ಮಾಡ್ತಿದ್ದು ಅಂತ ನಮಗೆ ಒಬ್ರು ಜಡ್ಜೆ ಹೇಳಿದ್ರಲ್ಲ, ಭಾಷೆ ಒಬ್ಬ
ಅದು ಹೇಳಿ ಸರ್, ನೀವು ಎಷ್ಟು ಚೆನ್ನಾಗಿ ಹೇಳಿದ್ರಲ್ಲ, ಅದು ಹೇಳಿ.
ಲಾಯರ್ಗೆ ಭಾಷೆ ಅನ್ನೋದು ಎಷ್ಟು ಮುಖ್ಯ ಅಂತ ಅವ್ರು ನಮ್ಗೆ ಹೇಳ್ತಾ ಇದ್ರು. ಭಾಷೆಯನ್ನು ಅವನು ದುಡಿಸ್ಕೊಳ್ಳೋದಿದೆಯಲ್ಲ, ಅದು ತುಂಬಾ ಇಂಪಾರ್ಟೆಂಟ್. ಅದು ಗಾಂಧಿ ಗೊತ್ತಿತ್ತು. ಹಾಗಾಗಿ ಪ್ರತಿಯೊಬ್ಬ ಲಾಯರ್ ಆದವನು ಗಾಂಧಿಯ ಆರಂಭದ ಪತ್ರಗಳನ್ನಾದರೂ ಅವರು ಕೋರ್ಟ್ಗೆ ಬರೀತಿದ್ದು, ಮತ್ತೆ ಅವರು ನೆಟಾಲ್ ಅಡ್ವರ್ಟೈಸರ್ಸು ಮತ್ತೆ ನೆಟಾಲ್ ಟೈಮ್ಸ್ಗೆ ಬರೆದಿದ್ದಂತಹ ಕೆಲವು ಆರ್ಟಿಕಲ್ಗಳನ್ನಾದ್ರೂ ಓದಿದ್ರೆ ನಿಮ್ಮ ಜೀವನದಲ್ಲಿ ನೀವು ಮಾಡುವ ಅಪ್ರೋಚೇ ಬದಲಾಗುತ್ತೆ.
ಕರೆಕ್ಟ್.
ಏನ್ ಮಾಡಿದ್ದಾರೆ, ಗಾಂಧಿಯನ್ನ ತುಂಬಾ ಪೇಲವವಾಗಿ ಹೇಳಿ ಈ ತರದ ವಿಷಯಗಳನ್ನ ಹೇಳದೆ ಯುವಕರಿಂದ ಗಾಂಧಿಯನ್ನ ದೂರ ಮಾಡಿಬಿಟ್ಟಿದ್ದಾರೆ.
ನಮ್ಮಲ್ಲಿ ಗಾಂಧಿ ಅಂದ್ರೆ ಸ್ವತಂತ್ರ ಉಪವಾಸ ಮಾಡಿದ್ರು, ಸ್ವತಂತ್ರ ಚಳುವಳಿ ಮಾಡಿದ್ರು, ಇಷ್ಟೇ ಗೊತ್ತಿರೋದು. ಮುಂದದ ಒಳಗಡೆ ಏನಿತ್ತು, ಸ್ವತಂತ್ರ ಚಳುವಳಿಯನ್ನು ಹೊರತುಪಡಿಸಿ ಗಾಂಧಿ ಏನು ಎಷ್ಟೋ ಜನ ಗೊತ್ತಿಲ್ಲ.
ಸರ್, ಗಾಂಧಿ ಅಲ್ಲಿಗೆ ಹೋಗುವ ತನಕ ಎಷ್ಟೊಂದು ಜನಕ್ಕೆ ನಮ್ಮನ್ನ ಈ ತರ ನಡ್ಸ್ಕೊಬೇಕು ಅನ್ನುವ ಒಂದು ರೂಲ್ ಇದೆ ಅಂತ ಗೊತ್ತಿರೋದಿಲ್ಲ. ಆ ರೂಲ್ ಮೇಲೆನೆ ನಮ್ಮನ್ನ ಇಲ್ಲಿ ಕರ್ಕೊಂಡು ಬಂದಿರೋದು ಅಂತ ಗೊತ್ತಿರೋದಿಲ್ಲ. ಆ ತರ ರೂಲ್ಸ್ ಗಳೇನಾದ್ರು ಬ್ರೀಚ್ ಆದ್ರೆ, ಆ ರೂಲ್ಸ್ ಗಳೇನಾದ್ರು ಅವರು ತಪ್ಪಿದ್ರೆ ಆ ಕಾನೂನಿಗೆ ನಮ್ಮಲ್ಲಿರುವ ವೈಸ್ರಾಯ್ಗಳಿಗೆ ಕಂಪ್ಲೇಂಟ್ ಕೊಡ್ಬೋದಿತ್ತು. ನೆಕ್ಸ್ಟ್ ಮಾಡುವುದು ಗಾಂಧಿ ಅದನ್ನೇ. ಸೊ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ಅವ್ರ ಮುಂದಿನ ಸ್ಟೆಪ್ಗಳೇನು, ಅವ್ರು ಯಾರ್ಯಾರಿಗೆ ಬರೆದ್ರು ಪತ್ರಗಳನ್ನ ಅಂತ. ಗಾಂಧಿ ಬರೀ ಆರ್ಟಿಕಲ್ ಬರ್ಬಿಟ್ಟು ಸುಮ್ಮನೆ ಕೂರ್ತಿರ್ಲಿಲ್ಲ. ಆಮೇಲೆ ಬೇರೆ ಬೇರೆ ಒಂದ್ ಕಡೆ ಬಾಣ ಬಿಟ್ಬಿಟ್ಟು ಅವನು ಅನುಭವಿಸ್ತಾ ಇರ್ಲಿ ಅಂತ ಇನ್ನೊಂದ್ ಕಡೆ ತಿರುಗಾಡ್ಬಿಡ್ತಾರೆ.
ಅಂದ್ರೆ ಭುಜಂಗನೇ ದಶಾವತಾರ ಅಂತ ಒಂದು ಪಿಕ್ಚರ್ ಬಂತು ಕನ್ನಡದಲ್ಲಿ, ಇಂಗ್ಲೀಷ್ನಲ್ಲಿ.
ಹ್ಮ್
ಹಾಗೆ ಗಾಂಧೀಜಿಯವರ ಹಲವಾರು ಅವತಾರಗಳು, ನೀವು ಹೇಳ್ದಂಗೆ ಪತ್ರಿಕೆ ಮಾಡಿದ್ರು ಅವರು, ಆಶ್ರಮಗಳು ಮಾಡಿದ್ರು, ಆಶ್ರಮದಲ್ಲಿ ಪ್ರಯೋಗ ಮಾಡಿದ್ರು, ಚಪ್ಪಲಿ ಹೊಡೆದ್ರು, ಬಡಗಿ ಕೆಲಸ ಮಾಡಿದ್ರು, ಕೂದಲು ಕಟ್ ಮಾಡಿದ್ರು, ಇನ್ನು ಏನೆಲ್ಲ ಪ್ರಯೋಗ ಮಾಡಿದ್ರು ದಕ್ಷಿಣ ಆಫ್ರಿಕಾದಲ್ಲಿ, ಅದೆಲ್ಲವನ್ನು ಸಹ ತುಂಬಾ ವೈವಿಧ್ಯಮಯವಾದ ಬಹುರೂಪಿ ಗಾಂಧಿ ಅಂತ ಹೇಳ್ತಾರೆ. ತುಂಬಾ ಚೆನ್ನಾಗಿದೆ ಸರ್, ಬಹುರೂಪಿ ಗಾಂಧಿ ಅಂತ ಹೇಳ್ಬಿಟ್ಟು ಅದೆಲ್ಲವೂ ನೋಡ್ತಾ ಹೋಗೋಣ ಒಂದು ಎಪಿಸೋಡ್ ಅಲ್ಲಿ.
ಹ್ಮ್ ಹ್ಮ್
ಬರೀ ಸಬ್ಸ್ಕ್ರೈಬ್ ಹೇಳಿದ್ರೆ ದಯವಿಟ್ಟು ಯಾರ್ಯಾರು ಆಕ್ಷೇಪಣೆ ಮಾಡ್ತಾ ಇದ್ರೆ ಏನ್ ಈ ತರ ಹೆಸರು ಕೊಡ್ತೀರಾ ನೀವು, ಗಾಂಧಿನ ರೌಡಿ ಅಂತೀರಾ, ನಾವು ಗಾಂಧಿ ರೌಡಿ ನೀವ್ ಹೇಳ್ಕೊತೀರಾ?
ಹ್ಮ್ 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 ಹ್ಮ್
ಹೌದು, ಅದಕ್ಕೆ ನಾವು ಈಗಲೂ ಬದ್ಧವಾಗಿದ್ವಿ, ನಮ್ಗೇನು ಬೇಜಾರಿಲ್ಲ. ಗಾಂಧಿ ಇರೋದೇ ಹಂಗೆ, ಜನಸಾಮಾನ್ಯರ ಗಾಂಧಿ, ಮಹಾತ್ಮನೂ ಹೌದು, ಕುವೆಂಪು ಹೇಳ್ದಂಗೆ ಸ್ಥಳೀಯರು ಹೌದು, ವಿಶ್ವಮಾನವನು ಹೌದು.
ಓಕೆ.
ಇದು ಸಾಮಾನ್ಯ ಗಾಂಧಿ ಹೌದು, ವಿಶ್ವದ ಮಹಾನಾಯಕನು ಗಾಂಧಿ ಹೌದು. ಇನ್ನೂ ತುಂಬಾ ರೋಚಕವಾಗಿದೆ, ಇಂಟ್ರೆಸ್ಟ್ ಆಗಿದೆ, ಮುಂದೆ ನೋಡ್ತಾ ಹೋಗೋಣ. ಸದ್ಯಕ್ಕೆ ಈ ಎಪಿಸೋಡಿಗೆ ಮುಗಿಸೋಣ ಅನ್ಸುತ್ತೆ. ಎಲ್ರಿಗೂ ನಮಸ್ಕಾರ.